ಓ ಮರಿಯ, ಓ ಕೆಂಚ, ಓ ಜವರ, ಇಂದು ಈ ಭೂಮಿ ಮ್ಯಾಗೆ.
ನಮ್ಮದು.
ಸ್ನೇಹಿತರೆ ನೋಡ್ರಿ, ಇಲ್ಲಿ ಹನುಮಂತ ಅಣ್ಣಾರ ಉಣ್ಣಿ ಕತ್ತರ್ಸಾಕತ್ತ.
ಅದನ್ನಷ್ಟು ಆರ್ಸ್ಯಂದು ಚೀಲ ತುಂಬ್ಕ್ಯಂದು ಮಾರ್ತಾವ್ರಿ ಅದನ್ನ.
ಹ್ಞೂ ರೀ, ಓಕೆ.
ಕೆಜಿಗೆ 10 ರೂಪಾಯಿ 5 ರೂಪಾಯ್ದಂಗೆ ಮಾರ್ತಾವ್ರಿ. ಅದ್ರಾಗ ಕಂಬ್ಳಿ ಮಾಡ್ತಾರ್ರಿ.
ಇಲ್ಲೇ ರೀ.
ಹ್ಞೂ ರೀ, ಅಡ್ಗೆ ಮಾಡ್ಕೊಂಡ್ ಇದಾರೆ ರೀ. ಇದ ನಮ್ದು ಅಂಬ್ಲಿ ಸ್ವಾರಿ ಅಂದ್ರಿ.
ಹ್ಞೂ ರೀ. ನಿಮಗೆ ಅಂದ್ರ ಮರಿಗ್ ಬಿಟ್ಟು ನೀವು ಒಂದ್ ಕುರಿ ಎಷ್ಟು ಕೊಡೋದ್ರಿ ಹಾಲು? ಮೊದಲನೇ ಸತಿ ಹನುಮಂತಣ್ಣರ ಕುರಿ ಹಾಲು ಕುಡಿಯಾಕತ್ತೇನಿ
ಇಡೇ ಮಾಡಿ ಕುಡಿಯ.
ರೀ. ತಾಯಿ?
ಐತ್ರಿ, ತಾಯಿನ ಐತಿ, ಬ್ಯಾರೆ ಕೊಡ್ತಾವ್ರಿ.
ಕುರಿದ ಮರಿ ಕೊಟ್ಟವ್ರಿ ಮಾರಕಲ್ಲ.
ಹಾ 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 ಹಾ
ಆ ಕುರಿ ಹಾಲು ಇರ್ತದಲ್ರಿ ಇವನ್ನ.
ಅದೇ ಅದೇ ಹೇಳ್ರಿ.
ಇವು ನಮ್ಮ ಅಜ್ಜ ಮುತ್ತಜ್ಜನ ಕಾಲ ಅಂದ ಬಂದವ್ರಿ ಇವು ಟಗರುಗಳು ಕರೆ ಅವು.
ಓ ಹಾ ಹಾ ನಿಮ್ಮ ಅಜ್ಜಾರು ಮುತ್ತ. ಸ್ನೇಹಿತರೆ ಹೊಂಟಿ ನೋಡ್ರಿ ಇವತ್ತು ಕುರಿ ಮೈಸಾಕ ಹನುಮಂತಣ್ಣರ ಜೊತೆಗೆ. ನಮಸ್ಕಾರ ಸ್ನೇಹಿತರೆ, ನೋಡ್ರಿ ಇವತ್ತು ನಾವು ಬಂದವಿ ಐರಣಿ ಮತ್ತು ಖಂಡ್ರಾಯನಹಳ್ಳಿ ಹೋಗೋ ರೋಡ್ ನಡುವೆ ಏನು ಕುರಿ ತರಬ್ಯಾರ ಇವ್ರ ಹನುಮಂತಣ್ಣಾರು. ನಮಗೆ ಒಂದ್ ವರ್ಷದ ಹಿಂದೆ ಕೂಡಿದ್ರು. ಸೊ ಇವ್ರಿಗೆ ಅಂದಿದ್ದೆ ನಾನು, ಈ ಕುರಿಗಾಯಿಗಳ ಜೀವನ ಅಂತಂದು ಒಂದು ವಿಡಿಯೋ ಮಾಡ್ತಾನ್ರಿ ನಾನು. ನಿಮ್ದು ಪ್ರತಿಯೊಂದು ನೀವು ಬೆಳಿಗ್ಗೆ ಕುರಿ ಬಿಟ್ಕೊಂಡು ಹೋದಾಗಿಂದಾನು ಹೆಂಗೆ ಎಲ್ಲೆಲ್ಲಿ ಹೋಗ್ತೀರಿ, ಹೆಂಗೆ ಹೆಂಗೆ ಇರ್ತೈತೆ ನಿಮ್ಮ ಜೀವನ, ಊಟ ಗೀಟ ನೀವು ಅಡ್ಡಾಡೋದೆಲ್ಲ ಅಂತಂದು ಸರಿ ಸರ ಮಾಡ್ರಿ ಅಂದಿದ್ರು. ಇವತ್ತು ಟೈಮ್ ಕೂಡ ಬಂದತಿ. ನಮಸ್ಕಾರ ಹನುಮಂತಣ್ಣಾರ,
ಹೇಳ್ರಿ ಸರ.
ನಿಮ್ಮ ಪೂರ್ತಿ ಹೆಸರೇನ್ರಿ?
ಹನುಮಂತ್ ರೀ.
ಹನುಮಂತ
ಆರ್ಯಮಲಪ್ಪ ರೀ.
ಹನುಮಂತ ಬಸಪ್ಪ ಅರೆಮಲ್ಲಾಪುರ.
ತಂದೆ ಹೆಸರ ಬಸಪ್ಪ ರೀ.
ಬಸಪ್ಪ, ಓಕೆ.
ಹ್ಞೂ ರೀ.
ಆಮೇಲೆ ಇದು ನೀವು ಪ್ರಾಪರ್ ಅರೆಮಲ್ಲಾಪುರದರ್ರಿ?
ಹೌದು ರೀ.
ಅಡ್ಡ ಹೆಸ್ರು ಹಲ್ವಾಗ್ಲು.
ಹಲವಾಗಲ್ ರೀ. ಹ್ಞೂ ರೀ.
ಅಡ್ಡ ಹೆಸ್ರು ಹಲ್ವಾಗ್ಲು ರೀ.
ಹ್ಞೂ ರೀ.
ಸರಿ, ಓಕೆ ರೀ. ಟೋಟಲ್ ಎಷ್ಟು ಅದಾವ ರೀ ಕುರಿ ನಿಮ್ಮ?
ನಮ್ಮ ಒಂದು 150 ಇದ್ದು ರೀ, ಒಂದು 50 ಮಂದಿ ಮಾರ್ಯಾವ ರೀ.
ಹ್ಞೂ ರೀ.
ಇನ್ನೊಂದು 100 ಅದಾವೆ ರೀ.
ಇನ್ನೊಂದು 100 ಅದಾವೇನು ರೀ?
ಹ್ಞೂ ರೀ. ನಮ್ಮ ಅಣ್ಣಾರು ಒಂದು 50 ಅದಾವೆ ರೀ.
ಓಕೆ ರೀ. ಹ್ಞೂ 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 ಹ್ಞೂ
ಅವರು ನಾವು ಜೊತೆ ಮಾಡ್ತಾವೆ ರೀ.
ಹಾಂ ಹಾಂ ರೀ. ಓಕೆ ರೀ, ಸರಿ. ಮತ್ತು ಇವರೆಲ್ಲ ನಿಮ್ಮರ ರೀ?
ಹ್ಞೂ ರೀ, ಅಷ್ಟು ಇವ್ರು ನಮ್ಮ ರೀ.
ಹೌದ್ರಿ, ಎಲ್ಲ ಕಳಬಳ್ಳಿ ಬಂಧು ಬಳಗ.
ಹ್ಞೂ ರೀ. ಹ್ಞೂ ರೀ. ಹೌದು ರೀ.
ಹ್ಞೂ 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 ಮತ್ತು ಇವನ್ ಯಾರು ಏನಾಗ್ಬೇಕ್ರಿ?
ಇವ್ರು ನಮ್ಮ ಮಳ್ಯಾನ್ ರೀ.
ನಿಮ್ಮ ಅಳಿಯ.
ಹ್ಞೂ ರೀ.
ಓಕೆ, ಏನಪ್ಪ ಹೆಸರು? ಹರೀಶ್. ಓಕೆ, ಮತ್ತು ಇವ್ರಿ ಅಣ್ಣಾರ?
ಅಣ್ಣ ರೀ, ನಮ್ಮ ಅಣ್ಣ ರೀ.
ಹಾಂ ಹಾಂ, ಅವ್ರ ಹೆಸರು ರೀ?
ಗುಡ್ಡಪ್ಪ ರೀ.
ಗುಡ್ಡಪ್ಪ ಅಣ್ಣಾರ. ಓಕೆ, ಮತ್ತು ಗುಡ್ಡಪ್ಪ ಅಣ್ಣಾರ ಮಕ ತೋರಿಸ್ರಿ.
ಮಕ ತೋರ್ಸಪ್ಪ ಗುಡ್ಡಪ್ಪ.
ನಮಸ್ಕಾರ. ಆಮೇಲೆ ಇವ್ರಿ ನಿಮ್ಮ ತಮ್ಮಾರ?
ನಮ್ಮ ತಮ್ಮ ರೀ ಅವ್ರು. ಹ್ಞೂ ರೀ.
ಓಕೆ, ನಿಮ್ಮ ಕಾಸ ತಮ್ಮಾರ ನಿಮ್ಮ?
ಹ್ಞೂ, ಕಾಸ ತಮ್ಮ ರೀ.
ಹಾಂ ಹಾಂ, ಇವ್ರ ಹೆಸರು?
ಮಂಜಪ್ಪ ರೀ.
ಮಂಜಪ್ಪಾರ. ಅವರು?
ಅವರು ನಮ್ಮ ತಮ್ಮ ರೀ, ನಮ್ಮ ದೊಡ್ಡಪ್ಪನ ಮಗನ ರೀ ಅವನು.
ಹ್ಞೂ ರೀ. ಹಾಂ ಹಾಂ ಹಾಂ, ಅವ್ರ ಹೆಸರು ಏನು ರೀ?
ಹೊನ್ನಪ್ಪ ರೀ.
ಹೊನ್ನಪ್ಪ ರೀ. ಓಕೆ, ಸರಿ ಹಂಗಾರ. ಆಮೇಲೆ ಬಸಪ್ಪಣ್ಣಾರಲ್ರಿ?
ಹ್ಞೂ ರೀ, ತಂದೆ ಹೆಸರು ರೀ.
ತಂದೆ ಹೆಸರು ಬಸಪ್ಪ, ನಿಮ್ಮ ಹೆಸರು ಹನುಮಂತಣ್ಣರು.
ಹ್ಞೂ, ಹನುಮಂತ ರೀ.
ಹಾಂ ಬರ್ರಿ. ಅಣ್ಣ, ನಿಮ್ಮ ಕುರಿ ಹೆಣ್ಣು ಕುರಿ
ಏನು
ಎಲ್ಲದವು ನಿಮ್ಮ ದಡ್ಡಿ
ನಮ್ಮ ದಡ್ಡ ಇಲ್ಲೇ ಐತ್ರಿ.
ಈ ಕಡೆ ಮುಂದೆ?
ಹ್ಞೂ ರೀ.
ಓಕೆ, ನಡೀರಿ ನೀವು ಮುಂದೆ.
ಅಂದ್ರೆ ಈಗ ನೀವು ಸದ್ಯ ತರ್ಬಿರೋದು ಅಡ್ಕೆ ತೋಟದಾಗ ರೀ?
ಹ್ಞೂ ರೀ.
ಹಾಂ ಹಾಂ. ಎಷ್ಟು ದಿನ ಆತ್ರಿ ತರಬಿ?
ಸರಿ ಬಿ, ಈಗ ಒಂದು ವಾರ ಆತ್ರಿ ನಾವು ಕ್ವಾಡ್ದಾಗ ಇದ್ದು ರೀ.
ಹ್ಞೂ ರೀ.
ಈಗ ಒಂದು ವಾರ ಆತ್ರಿ ಬಂದು.
ಹ್ಞೂ ರೀ. ಒಂದು ವಾರ ಆತೇನ್ರಿ?
ಹ್ಞೂ ರೀ, ಕ್ವಾಡ್ದಾಗ ಒಂದು 4 ತಿಂಗಳು ಇದ್ದು ರೀ ಅಲ್ಲಿ.
ಕೋಡದಾಗ. ಅಲ್ಲಿ ಎಲ್ಲಿ ತರ್ಬಿದ್ರಿ?
ಹ್ಞೂ ಹ್ಞೂ, ಹೊಲ್ದಾಗ ರೀ.
ಹೊಲ್ದಾಗ ರೀ ಅಲ್ಲಿ ಅಡ್ಕೆ ತೋಟದಾಗ? ಹೊಲ್ದಾಗ ರೀ.
ಹ್ಞೂ ರೀ,
ಹಾಂ ಹಾಂ. ಇಲ್ಲಿ ತರ್ಬಿ ಎಷ್ಟು ದಿನ ಆತ್ರಿ ಈಗ?
ವಾರ ಆತ್ರಿ.
ಒಂದು ವಾರ.
ಹ್ಞೂ, ಅಲ್ಲಿ ಮತ್ತು ಮಳೆ ಬಂತಲ್ಲ ರೀ, ನಡೆಯಂಗದಲ್ಲಿ ಹೊಲ ಬಿತ್ತಾರೆ, ಹಂಗಾಗಿ ಗುಡ್ಡ ಸೈಡ್ ಬಂದಿವಿ ರೀ.
ಓಕೆ ರೀ. ಹ್ಞೂ ರೀ. ಹಾಂ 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 ರೀ. ಈಗ ಮತ್ತು ಟೋಟಲ್ ಎಷ್ಟು ಅದ ರೀ ಕುರಿ?
ಕುರಿ ಒಂದು 150 ಅದಾವೆ ರೀ. 50 ರೀ.
150 ಅದಾವೇನು ರೀ?
ಹ್ಞೂ ರೀ.
ಓಕೆ ಸರಿ. ಒಳಗೆ ಹೋಗ್ಬೋದ್ರಿ ಹನುಮಂತಣ್ಣರ?
ಹ್ಞೂ ಹ್ಞೂ ರೀ, ನಾವು ಹೋಗಲ್ಲ.
ಟೋಟಲ್ ಈಗ ನಿಮ್ಮ ಹತ್ರ ಎಳಗ ಎಷ್ಟು ಅದಾವ ಹನುಮಂತಣ್ಣರ? ಆಮೇಲೆ ಇವು ಕರೆ ಮರಿ?
ಕರಿಯವ ಒಂದು 50 ಅದಾವೆ ರೀ.
ಕರೆಯವ್ರಿ ಕುರಿ ಅಷ್ಟೇ?
ಹ್ಞೂ ರೀ. ಕುರಿನ್ ರೀ.
ಹ್ಞೂ. ಎಳಗ
ಎಳಗ ಒಂದು 150 ಅದಾವೆ ರೀ.
100.
ಸರ್ಪಲ್ಯ ಒಂದು 50 ಅದಾವೆ ರೀ. ಅದ್ರಾಗ 150 ಅದಾವೆ ರೀ.
ಹ್ಞೂ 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 ಹ್ಞೂ. ಮತ್ತು ಟೋಟಲ್ ಆಡ್ರಿ, ಆಡು ಅದಾವಲ್ಲ?
ಆಡು ಭಾಳ ಅಲ್ರಿ, ಒಂದು 15 ಇರ್ಬೇಕು ರೀ ಆಡು.
ಹಾಂ ಹಾಂ ಹಾಂ. 15 ಇರ್ಬೇಕು ರೀ.
ಹ್ಞೂ, 15 ಅದಾವೆ ರೀ.
ಹಾಂ ಹಾಂ ರೀ. ಓಕೆ. ಮತ್ತು ಟೋಟಲ್ ಎಲ್ಲ ಸೇರಿ ಹೆಣ್ಗುರಿ ಒಂದು 100 ಹಾಕವ್ರೆ?
ಇಲ್ಲ ರೀ, 200 ಕುರಿ ರೀ.
200 ಹೆಣ್ಗುರಿ.
ಹ್ಞೂ ರೀ.
ಟೋಟಲ್ ಟಗರ್ ಎಷ್ಟು ಅದಾವ ರೀ ಬೀಜಕ್ಕೆ ಬಿಟ್ಟಿದ್ದು?
ಅಯ್ಯೋ, ಬೀಜಕ್ಕೆ ಬಿಟ್ಟದ್ದು ದೊಡ್ಡವು 3 ಅದಾವೆ ರೀ, ಸಣ್ಣವು 4 ಬಿಟ್ಟವು ರೀ.
ಹ್ಞೂ ರೀ. 4 ಬಿಟ್ಟಿರಿ ಸಣ್ಣ.
ಹ್ಞೂ ರೀ.
ಹಾಂ ಹಾಂ. ಓಕೆ ರೀ. ಸರಿ ಹನುಮಂತಣ್ಣರ. ಓಕೆ. ಈಗ ಹೆಂಗೆ ಹೋಗೋದ್ರಿ?
ಹ್ಞೂ ರೀ, ಹೋಗೋದು. ಹ್ಞೂ ರೀ,
ಹೋಗೋದ್ರೆ ಸರಿ ರೀ. ಹಂಗಾರೆ ಬರ್ರಿ, ಹಂಗಾರೆ ಹೋಗೋಣ. ಅದಕ್ಕೂ ಮುಂಚೆ ಇಲ್ಲಿ ಅಣ್ಣಾರ ಏನ ಮಾಡಾತಿದ್ರಲ್ರಿ ಆಗ್ಲೇ, ಕುರಿ ಕತ್ತರ್ಸೋದು.
ಕುರಿ ಕತ್ತರ್ಸಾಕತ್ತದ್ರಿ ಅದು. ಹ್ಞೂ ರೀ.
ಓಕೆ, ಅದ್ರದ್ದೊಂದು ಮಾಹಿತಿ ತಗೊಂಡು ಇಲ್ಲಿಂದ ಹೊರಡೋಣ ಬರ್ರಿ. ಓಕೆ.
ಹ್ಞೂ ಹ್ಞೂ ರೀ. ಬರಪ್ಪ, ನಾನು ನೀನು ಕತ್ತರ್ಸ ಅಂತಲೇ.
ಇವನೇನು ಹನುಮಂತಣ್ಣ ಎಲ್ಲ ಇವು ಸುಲ್ದಿದ್ರಿ ಅದು?
ಹ್ಞೂ ರೀ, ಸುಲ್ಲವ್ರಿ ಕರೆ ಅವ್ರಿ, ಎಳಗೆ ಬರಲ್ಲ ರೀ.
ಹಾಂ ಹಾಂ ಹಾಂ. ಹ್ಞೂ ರೀ. ಎಲ್ಲ ಕತ್ತರಿಸ್ದು?
ಹ್ಞೂ, ಕತ್ತರಿಸ್ತೇವೆ ರೀ.
ಕತ್ತರಿಸ್ದು ಅಂದ್ರೆ ಉಣ್ಣಿ ಕತ್ತರಿಸ್ದು ಎಲ್ಲ.
ಹ್ಞೂ, ಉಣ್ಣಿ ಕಟ್ ಮಾಡ್ತೇವೆ ರೀ.
ಓಕೆ. ಹ್ಞೂ ರೀ. 6 ತಿಂಗಳಿಗೆ ಒಮ್ಮೆ?
ಹೌದು ರೀ.
6 ತಿಂಗಳಿಗೆ ಬೆಳ್ಕಂತವೇನ್ರಿ ಫುಲ್ ಉಣ್ಣಿ?
ಹ್ಞೂ, ಬೆಳಿತೇವೆ ರೀ. ಹಾಂ,
ಸ್ನೇಹಿತರೆ ನೋಡ್ರಿ, ಎಲ್ಲ ಉಣ್ಣಿ ಕತ್ತರಿಸಿದ್ದ ಕುರಿ ಈಗ ಇಷ್ಟೊತ್ತು ಉಣ್ಣಿ ಕತ್ತರಿಸ್ಯಾರ. ಎಲ್ಲ ಉಣ್ಣಿ ಕತ್ತರಿಸಿದ್ದು ಅಂತವು ಕುರಿ ಇವು. ಅಲ್ಲಿ ಕತ್ತರಿಸಿ ಇವಾಗ ಒಳಗೆ ಬಿಟ್ಕೊಂತಾರ ನೋಡ್ರಿ ಅವರೆಲ್ಲ.
ನಮ್ದು
ನೋಡ್ತಿರ್ಬೋದು ಸ್ನೇಹಿತರೆ, ಹೆಣ್ಣು ಕುರಿ ಅದು ಕುರಿ ಮರಿ ಏನೈತಲ್ಲ ತನ್ನ ತಾಯಿ ಬರತ್ಕಿನ ಹೆಂಗ್ ಮಾಡ್ತೈತೆ ಅಂತ.
ನಾನು ನೀನು ಕಟ್ ಮಾಡೋಣ.
ಸ್ನೇಹಿತರೆ ನೋಡ್ರಿ, ಇಲ್ಲಿ ಹನುಮಂತ ಅಣ್ಣಾರ ಉಣ್ಣಿ ಕತ್ತರ್ಸಾಕತ್ತಾರ. ಹ್ಞೂ ಕುರಿ ಇದು ಕೇಳನ್ ಬರ್ರಿ. ಇಲ್ಲಿ ಹನುಮಂತ ಅಣ್ಣಾರ ಅದಾರ ನೋಡ್ರಿ. ನಮಸ್ಕಾರ ರೀ, ಗುಡ್ಡಪ್ಪಣ್ಣಾರಲ್ರಿ?
ಹ್ಞೂ ಸರ್. ಹಾಂ, ಗುಡ್ಡಪ್ಪಣ್ಣ ರೀ.
ಓಕೆ ರೀ, ಹನುಮಂತ ಅಣ್ಣಾರ ಅಣ್ಣಾರಲ್ರಿ, ದೊಡ್ಡಪ್ಪರ ಮಗ.
ಹ್ಞೂ ರೀ, ಹ್ಞೂ ರೀ.
ಹೌದ್ರಿ, ಓಕೆ. ಆಮೇಲೆ ಅಣ್ಣ, ಇದು ಈಗ ಇವರು ಉಣ್ಣಿ ಕತ್ತರ್ಸಾಕತ್ತೀರಲ್ಲ?
ಕತ್ತರಿಸ್ತಾವೆ ರೀ.
ಹಾಂ, ಈಗ ನೀವು ಟೋಟಲ್ ಎಷ್ಟು ದಿನಕ್ಕೊಮ್ಮೆ ರೇಟ್ ಕತ್ತರ್ಸೋದು ಇದು?
ಈಗ ಸರ ಇದು 6 ತಿಂಗಳಿಗೆ ಒಮ್ಮೆ ಕತ್ತರಿಸ್ತಾವೆ ರೀ.
ಹ್ಞೂ ರೀ.
ಮುಂಚೆ ಚೆನ್ನಾಗಿ ಮೈ ತೊಳಿತಾವೆ ರೀ ಅವನ್ನ.
ಹ್ಞೂ ರೀ.
ಮೈ ತೊಳೆದು 6 ತಿಂಗಳಿಗೆ ಒಮ್ಮೆ ಕತ್ತರಿಸ್ತಾವೆ ರೀ.
ಹ್ಞೂ ರೀ.
ದೀಪಾವಳಿ ಮುಂಚೆ ಒಮ್ಮೆ ಕತ್ತರಿಸ್ತಾವೆ ರೀ.
ಹ್ಞೂ ರೀ.
ಕಾರವಣಿ ಮುಂದೆ ಒಮ್ಮೆ ಕತ್ತರಿಸ್ತಾವೆ ರೀ.
ಹಾಂ ರೀ, ಕಾರುಣಿಗೆ ಮುಂಚೆ ದುಬಾಯ್.
ದೀಪಾವಳಿ ಮುಂಚೆ ರೀ, ಕಾರುಣಿಗೆ ಒಮ್ಮೆ ರೀ. ಇದು ಕಾರುಣಿ ರೀ ಇದು.
ಹಾಂ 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 ಈಗ ಕಾರುಣಿಗೆ, ಈಗ ನೆಕ್ಸ್ಟ್ ದೀಪಾವಳಿ.
ಹಾಂ, ಕಾರುಣಿ ರೀ ಇದು. ದೀಪಾವಳಿ ರೀ, ನೆಕ್ಸ್ಟ್ ದೀಪಾವಳಿಗೆ ಕುರಿ ಕತ್ತರಿಸ್ತಾವೆ ರೀ ಅದು.
ಹಾಂ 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 ಓಕೆ. ಹಾಂ ಹಾಂ ರೀ. ಈಗ ಟೋಟಲ್ ಒಂದು ಸತಿ ನೀವು ಕತ್ತರ್ಸಕ್ಕೆ ಶುರು ಮಾಡಿದ್ರೆ ಎಷ್ಟು ದಿನ ಆಕೈತ್ರಿ ಮುಗಿಯೋದಿಲ್ಲ ನಿಮ್ಮ ಕುರಿವು?
ಒಂದಿನ 2 ದಿನ ಹಾಕಾವ್ರಿ.
ಒಂದು ದಿನ ಭಾಳ ಅಂದ್ರೆ 2 ದಿನ, 2 ದಿನದಾಗ ಮುಗಿದತ್ರಿ.
2 ದಿನ ಲಾಸ್ಟ್, 2 ದಿನ ಮುಗಿತಾವ್ರಿ.
ಹಾಂ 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 ರೀ, ಓಕೆ ರೀ. ಈಗ ಇವು ಕತ್ತರಿಸಿದ ಉಣ್ಣಿ ನೀವು ಏನು ಮಾಡ್ತೀರಿ?
ಹ್ಞೂ, ಅದನ್ನಷ್ಟು ಆರ್ಸ್ಯಂದು ಚೀಲ ತುಂಬ್ಕ್ಯಂದು ಮಾರ್ತಾವ್ರಿ ಅದನ್ನ.
ಹ್ಞೂ ರೀ.
ಹ್ಞೂ, ಕೆಜಿಗೆ 10 ರೂಪಾಯಿ 5 ರೂಪಾಯ್ದಂಗೆ ಮಾರ್ತಾವ್ರಿ.
ಓಕೆ.
ಅದ್ರಾಗ ಕಂಬಳಿ ಮಾಡ್ತಾರೆ ರೀ.
ಹ್ಞೂ ರೀ.
ಕಂಬಳಿ ಮಾಡ್ತಾರೆ, ಕಂಬಳಿ ಮಾಡಿ ಮಾರಾಟ ಮಾಡ್ತಾವ್ರಿ.
ಹಾಂ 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 ರೀ, ಕಂಬಳಿ ಮಾಡಿ ಮಾರಾಟ ಮಾಡ್ತ.
ಮಾರಾಟ ಮಾಡ್ತಾವ್ರಿ.
ಹಾಂ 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 ರೀ. ಈ ಹಾಂ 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 ಎಲ್ಲಿ ಮೇಡ್ಲೇರ್ ಅದಾರ ರೀ ತಗೊಳಾರ?
ಎಲ್ಲ ಕಡೆಗೆ ಮಾರಾಟ ಮಾಡ್ತಾರೆ ರೀ. ನಮ್ಮವ್ರು ಮಾರಾಟ ಮಾಡ್ರ ಅದಾರ ರೀ. ಹಾಂ, ಮೇಡ್ಲಾರ್ಯಾಗ ಅದಾರ ರೀ ಮಾರಾಟ ಮಾಡ್ರ.
ಮೇಡ್ಲೇರ್ ಆಗಲ್ರಿ.
ಮೇಡ್ಲಾರಿ ಕಂಬಳಿ ಮಾಡ್ತಾರೆ ರೀ.
ಆಮೇಲೆ ಅಲ್ಲಿ ಕಂಬಳಿ ಮಾಡೋದು ಜಾಸ್ತಿ ಏನ?
ಅಲ್ಲಿ ಕಂಬಳಿ ಮಾಡ್ತಾರೆ ರೀ, ಮಾಡಿ ಎಲ್ಲ ಮಾರಾಟ ಮಾಡ್ತಾರೆ ರೀ.
ಹ್ಞೂ ರೀ. ಹಾಂ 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 ರೀ, ಓಕೆ ರೀ. 5-10 ರೂಪಾಯಿ ಕೆಜಿ ತಗೊಂತಾರೆ.
ಹ್ಞೂ ರೀ, 5-10 ರೂಪಾಯಿ ಕೆಜಿ ರೀ.
ಆ ರಾಣೆಬೆನ್ನೂರಿಗೆ ಏನು ಹೋಗಂಗಿಲ್ಲ ನೀವು ಹಂಗಾರ?
ರಾಣೆಬೆನ್ನೂರಿಗೆ ಹೋಗ್ತಾವ್ರಿ, ಅಲ್ಲಿ ಮಾರ್ತಾರೆ.
ಅಲ್ಲಿ ಮಾರ್ತೀರಿ? ಹಾಂ ಹಾಂ ಸರಿ ರೀ.
ಹ್ಞೂ, ಅಲ್ಲಿ ಮಾರ್ತಾರೆ ರೀ. ಜಾತ್ರೆಲ್ಲ ಅದಾವಲ್ಲ ರೀ, ದೇವ್ರಗುಡ್ಡ, ಮೈಲಾರ ಎಲ್ಲ ಕಡೆಗೆ ಮಾರ್ತಾರೆ ರೀ.
ಹಾಂ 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 ಹ್ಞೂ ರೀ, ಸರಿ ರೀ.
ಸುತ್ತಮುತ್ತ ಕಡೆ ಎಲ್ಲ, ನಮ್ಮ ರಾಜ್ಯ ಎಲ್ಲ ಕಡೆಗೆ ಮಾರ್ತಾರೆ.
ಅದ ಅದ ರೀ, ಓಕೆ ರೀ.
ಹ್ಞೂ
ಆಮೇಲೆ ಗುಡಪ್ಪಣ, ಇದು ಇವಾಗ ನೀವೇನು ಕತ್ತರಿಸ್ತೀರಲ್ಲ ಉಣ್ಣಿನ, ಈಗ ಇದರಿಂದ ಏನಾರ ಕುರಿಗೆ ಏನಾರ ಅನುಕೂಲ ಜಾಸ್ತಿ ಆಕತೆ?
ಹ್ಞೂ ರೀ, ಹ್ಞೂ ರೀ, ಅನುಕೂಲ ಆಕತಿ, ಭಾಳ ಅನುಕೂಲ ರೀ ಇದು.
ಜಾಸ್ತಿ ಯಾವ ಯಾವ ವಿಷಯದಾಗ ಅನುಕೂಲ ಆಕತಿ?
ಇಲ್ರಿ, ಅವು ಎಲ್ಲ ಹರಿಯನ್ ಹತ್ತವ್ರಿ ಈಗ ಅವು. ಅದಕ್ಕೆ ಅವು ಸ್ವಚ್ಛ ಮಾಡ್ಬೇಕು ರೀ ಅವು.
ಹ್ಞೂ ರೀ.
ಎಲ್ಲ ಮುಳ್ಳು ಮುಸಿ ಎಲ್ಲ ಸ್ವಚ್ಛ ಮಾಡ್ತಾವ್ರಿ ಅವನ್ನ.
ಹಾಂ ಹಾಂ
ಆಮ್ಯಾಕ ಇವನ್ ಕತ್ತರಿಸಿದ್ರೆ ಸ್ವಲ್ಪ ಒಗಟಿ ಆಕಾವ್ರಿ ಅವು.
ಹಾಂ ಹಾಂ ಒಗತಿ ಯಾಕವು ಸ್ವಚ್ಛ ಇರ್ತವು.
ಹಾಂ, ಸ್ವಚ್ಛ ಇರ್ತಾವ್ರಿ.
ಹಾಂ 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 ಏನು ಹಂಗೇನು ಬ್ಯಾನಿ ಗೀನಿ ಬರಂಗ ಏನು ಇದು ಆಗಂಗಿಲ್ಲ?
ಮತ್ತು ಅವಕ್ಕೆ ಪೌಷ್ಟಿ ಆಕತ್ರಿ. ಇಲ್ಲ ಇಲ್ರಿ, ಕತ್ತರಿಸಿದ್ರೆ ಬ್ಯಾನೆ ಬರಲ್ಲ ರೀ. ಅವು ಬೇರೆ ರೋಗ ಬರೋವ್ರಿ ಅವು.
ಹಾಂ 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 ಹಾಂ
ಬೇರೆ ರೋಗ ಬರ್ತಾವ್ರಿ ಅವಕ್ಕೆ. ಜ್ವರ, ಬಾಯಿ ಜ್ವರ, ಕಾಲು ಬ್ಯಾನಿ, ದೊಮ್ಮಿ, ಕೆಮ್ಮು ಎಲ್ಲ ಬರ್ತಾವ್ರಿ.
ಹ್ಞೂ ರೀ. ಹಾಂ
ಗುಳಿಗೆ ಅಂಗಡಿಗೆ ಹೋಗಿ ಔಷಧಿ ತಗೊಂಬರ್ತಾವ್ರಿ, ಕೊಡ್ತಾರೆ.
ಹಾಂ ಹಾಂ ರೀ.
ನಾವು ಕೇಳಿದಂಥ ಚಲೋ ಔಷಧಿನ ಕೊಡ್ತಾರೆ ಗುಳಿಗೆ ಅಂಗಡಿ.
ಹ್ಞೂ ರೀ. ಹಾಂ ಹಾಂ ಈಗ
ಇಲ್ಲಿ ರಾಣೆಬೆನ್ನೂರಾಗ ಮಹೇಶ್ ಮೆಡಿಕಲ್ ಅವರೆಲ್ಲ ಚಲೋ ಚಲೋ ಔಷಧಿನ ಕೊಡ್ತಾರೆ ರೀ. ಹರಿಹರಕ್ಕೆ ಹೋಕ್ಕವಿ, ಪುರೋತಿ ಮೆಡಿಕಲ್ ಅಂತ ಐತ್ರಿ, ಅಲ್ಲಿ ಔಷಧಿ ಕೊಡ್ತಾರೆ, ಚಲೋ ಔಷಧಿನ ಕೊಡ್ತಾರೆ ರೀ.
ಹ್ಞೂ ರೀ. ಹ್ಞೂ ಹ್ಞೂ
ಅಲ್ಲೆಲ್ಲ ತಗೊಂಬಂದು ಹಾಕ್ತಾವ್ರಿ, ಒಳ್ಳೆ ಔಷಧಿ ಕೊಡ್ತಾರೆ ಅವ್ರು.
ಹ್ಞೂ ರೀ.
ಭಾಳ ಪರಿಚಯನ ಅದಾರ ರೀ, ಕೊಡ್ತಾರೆ.
ಓಕೆ ರೀ. ಹ್ಞೂ ಹ್ಞೂ ಬರ್ರಿ ಅಣ್ಣ ಈ ಕಡೆ.
ಈಗ ಇದ್ರಾಗ ಕುರಿ ಒಳಗ ಕೆಲವೊಂದು ನಾನ್ ಕೇಳ್ಪಟ್ಟಂಗ ಈಗ ನೀವು ಆ ಕುರಿಗೆ ಬಣ್ಣದ ಮೇಲೆ ಹೆಸರು ಇಟ್ಟಿರ್ತೀರಿ. ನನಗೆ ಡೀಟೇಲ್ ಗೊತ್ತಿಲ್ರಿ.
ಹ್ಞೂ ರೀ.
ಈ ಕೊಳಮಾಲೆ, ಅದೇನದ ಬುಟ್ಗೇರಿ, ಬೆಳಕಾಲು,
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಇವು
ಅವು ನಾ ತೋರಿಸ್ರಿ ಯಾವ ಏನ ಹೆಸರು ಅಂತಂದು.
ಇದು ಎಳಗ್ ಗುರಿ, ಇದು ಎಳಗ್ ಗುರಿ ಅಂತ ಇವು ಕೆಂದ ಎಳಗ, ಕೆಂದ ಎಳಗ್ ರೀ ಅವು ಜಾತಿ ಒಂದು.
ಏನ್ರಿ? ಹ್ಞೂ ರೀ. ಹ್ಞೂ ಹ್ಞೂ ಹ್ಞೂ.
ಇವು ಬಿಳೆವ್ರಿ ಅವು.
ಹ್ಞೂ ರೀ.
ಇವು ಬಿಳೆ ಅವು ಕುರಿ ಅಂತ ಕೋಡಿಂಗ್ ಕುರಿ, ಕೋಡಿಂಗ್ ಬುಟ್ ಕುರಿ ಅಂತವ್ರಿ ಅವಕ್ಕೆ.
ಹಾಂ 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 ರೀ.
ಕೋಡಿಂಗ್ ಬುಟ್ ಕುರಿ ಅವು ಅಂತಾರ ಒಂದು ತಳಿ ಅದಾವ್ರಿ. ಆಮೇಲೆ ಕಡೆ ಇವು ನಮ್ಮವು ಕರಿಯವ್ರಿ ಅವು.
ಹ್ಞೂ ರೀ.
ಇವು ನಮ್ಮ ಅಜ್ಜರ ಕಾಲದಿಂದ ಅದಾವ್ರಿ ಇವು.
ಹಾಂ ರೀ.
ಈಗೆಲ್ಲ ಎಲ್ಲ ಕಡೆಗೆ ತಳಿ ಚೇಂಜ್ ಮಾಡ್ಯಾರ.
ಹ್ಞೂ ರೀ.
ಎಲ್ಲ ತಳಿ ಚೇಂಜ್ ಮಾಡಿದಕ್ಕೆ ಮತ್ತು ನಾವು ತಳಿ ಚೇಂಜ್ ಮಾಡಿದ್ವಿ.
ಹಾಂ ಹಾಂ ರೀ.
ಮಾರಾಟ ಆಗ್ಬೇಕಲ್ರಿ ಅವು.
ಹೌದು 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 ರೀ.
ಮಾರಾಟ ಆಗೋ ಸಲುವಾಗಿನ ಇವನ್ನೆಲ್ಲ ಮಾಡ್ತಾವ್ರಿ ಇವು.
ಈಗ ನಿಮ್ಮ ಅಜ್ಜರ ಕಾಲದಿಂದ ಇದ್ದವು ಯಾವ್ರಿ ತಳಿ?
ಇವು ಕರೆ ಕುರಿ ರೀ, ಇವು ಕರೆ ಕುರಿ.
ಕರಿ ಕುರಿ.
ಇವು ಕರೆ ಕುರಿ ರೀ, ಇವು ಕರೆ ಟ್ಯಾಗರ್.
ಹಾಂ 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 ಹಾಂ.
ಅಜ್ಜರ ಕಾಲದಿಂದ ಅಂದವ್ರಿ.
ಅಜ್ಜರ ಕಾಲದಾಗಿಂದನೂ ಅವ ತಳಿನ ಕಂಟಿನ್ಯೂ ಇಲ್ಲೇ ನಿಮ್ಮ ಕಡೆಗೆ ಮರಿ ಆಗವು ಇಲ್ಲೇ ಇಟ್ಕೊಳ್ಳೋದು ಹಂಗ.
ಕಂಟಿನ್ಯೂ ಮಾಡ್ತಾವ್ರಿ ಅವನ್ನ ಈಗ. ಹಾಂ, ಮಾಡ್ತಾವ್ರಿ.
ಹಾಂ ರೀ.
ಇವು ಎಲ್ಲ ಎಳಗ ಈಗ ಮಾರಾಟ ಮಾಡ್ರಿ ಇವನ್ ಕೇಳ್ತಾರೆ ರೀ.
ಹ್ಞೂ ರೀ.
ಎಳಗ ಟ್ಯಾಗರ್ ಇವನ್ನ ಕೇಳ್ತಾರೆ ರೀ.
ಹಾಂ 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 ರೀ.
ಎಳಗ ಮಾರಾಟ ಹೋಗಕ್ಕ ಬಂದು
ಹ್ಞೂ ರೀ. ಓಕೆ ರೀ.
ಅವಕ್ಕೇನೇನು ಇವತ್ತಿನ ಬೆಲೆ ಐತಲ್ಲ ಅವನ್ನ ತಗೊಂಡು ಮಾರಾಟ ಮಾಡ್ತಾವ್ರಿ. ಮತ್ತು ಇವತ್ತಿಂದ ಏನೈತೆ ಕಾಲ್ಮಾನ ಅದನ್ನು ಮಾಡ್ಬೇಕಲ್ರಿ, ಅದನ್ನು ಮಾಡ್ಕ್ಯಂತ ಹೋಕ್ಕವ್ರಿ.
ಹೌದು ರೀ. ಹ್ಞೂ ಹ್ಞೂ ಹ್ಞೂ. ಈಗ ನಿಮಗೆಲ್ಲ ಇನ್ಕಮ್ ಕುರಿ ಒಳಗಂದ್ರ ನಿಮಗೆ ಯಾವ ಒಂದು ಬೇರೆ ಬೇರೆ ಮೂಲದಿಂದ ಕುರಿ ಒಳಗೆ ನಿಮಗೆ ಇನ್ಕಮ್ ಬರ್ತೈತ್ರಿ?
ಇನ್ಕಮ್ ಬರ್ತೇವೆ ಇದ್ರಾಗ ತರ್ತಾವಲ್ರಿ, ಇವು ಹೊಲ್ದಾಗ ತರ್ತಾವಲ್ರಿ, ತರ್ಬಿದ್ದ ಕೊಡ್ತಾರೆ ರೀ ಅವ್ರು ಇಷ್ಟನ್ನಂಗೆ 500 1000 ಮಾಡ್ತಾವ್ರಿ ಒಂದು ಕಡೆಗೆ.
ನಿಮ್ಮ ದುಡಿಮೆ ಯಾವ ಯಾವ ಕಡೆಯಿಂದ ದುಡಿಮೆ ಇರ್ತೈತಿ? ಹ್ಞೂ ರೀ. ಹ್ಞೂ ರೀ. ಹಾಂ, ಅಂದ್ರೆ ಹೋಗಿ ಗೊಬ್ಬರ ಆಕತಿ ಅಂತಂದು.
ಹಾಂ, ಗೊಬ್ಬರಕ್ಕಂತ ತರಿಸ್ತಾರೆ ನಮ್ಮನ್ನು, ಅಪಕ್ಷ ಬಿಟ್ಟು ತರ್ಬ್ರಿ ಅಂತಾರೆ ರೀ.
ಹ್ಞೂ ರೀ. ಹಾಂ, ಇಷ್ಟ ಅಂತಂದು ಕೊಡ್ತಾರೆ ರೀ.
ಈಗ ಫಸ್ಟ್ ಈಗ ಇಲ್ಲಿ ಬಂದು ನೀವು ವಿಡಿಯೋ ಮಾಡಬೇಕಾರೆ ಇಲ್ಲಿ ಅಡಿಕೆ ಹೊಲ್ದಾಗಂತ ತರ್ಬೇವ್ರಿ. ಈಗ ಅತ್ತ ಹೋಕ್ಕವ್ರಿ ಮಲ್ನಾಡ್ ಸೀಮೆ ಅಂದು ಕ್ವಾಡ ಹಿರೇಕೆರೆ ಕಡೆಗೆ ಅಲ್ಲಿ ತರ್ಪ್ತಾವ್ರಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಅಲ್ಲಿ ಎಲ್ಲ ತರ್ಬ್ರಿ ಅಂತಾರೆ, ಕ್ಯಾಬೇಜ ಅದನ್ನು ಹಾಕ್ತೇವೆ ಅಂತಾರೆ. ಕ್ಯಾಬೇಜ ಬೆಳೆಯಕ್ಕೆ ಅಲ್ಲಿ ಭಾಳ ತರ್ಪ್ತಾರೆ.
ಹ್ಞೂ ರೀ. ಹ್ಞೂ ರೀ. ಆಮೇಲೆ ಮತ್ತೆ ಹೊಲ್ದಾಗ ತರ್ಬೋದು, ಅದು ಬಿಟ್ರಿ ಮತ್ತೆ ಏನೇನು ಇನ್ಕಮ್ ರೀ?
ಕುರಿ ಮರಿ ಇನ್ಕಮ್ ರೀ ಅದ್ರ.
ಏನು ರೀ?
ಮರಿ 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 ಮಾರಾಟ ಮಾಡ್ತಾವಲ್ರಿ, ಅದ್ರ ಇನ್ಕಮ್ ರೀ.
ಹಾಂ ರೀ. ಮರಿಯಿಂದನೂ ಇನ್ಕಮ್ ಐತ್ರಿ.
ಮರಿಯಿಂದ ಇನ್ಕಮ್ ರೀ. ಅವು ಇಷ್ಟು ಬೆಲೆ ಅನ್ನಂಗೆ ಮಾಡ್ತಾವ್ರಿ ಅವನ್ನ.
ಹಾಂ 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 ರೀ.
8,000 9,000 10,000 ಗಂಟ್ಲೆ ಮಾರ್ತಾವ್ರಿ.
ಹ್ಞೂ ರೀ.
10 10 20 20 ಹಿಂಗೆ ಮಾರ್ತಾವ್ರಿ ಮರಿನ ವ್ಯಾಪಾರಕ್ಕೆ.
ಹ್ಞೂ ರೀ. ಈಗ ನೀವು ಏನು ತರ್ಬಿರ್ತೀರಲ್ಲ, ಈಗ ಅದು ಬಿಟ್ಟು ನೀವು ನಿಮ್ದ ಬ್ಯಾರೆ ಜಾಗದಾಗ ನಿಮ್ಮ ದಡ್ಡ್ಯಾಗ ಏನ್ರ ನೀವು ತರ್ಪ್ಕೊಂಡ್ರ ಅದನ್ನು ಹಿಕ್ಕಿ ನೀವು ಮಾರ್ತೀರೇನಲ್ಲ?
ಹಾಂ, ನನ್ನೆಲ್ಲ ಹಿಕ್ಕಿ ದುಂಡು ಮಾಡ್ತಾವ್ರಿ. ಹಾಂ, ದಿನ ಅದಕ್ಕೆ ದುಂಡು ಮಾಡಿ ಕಸಾನ ಒಂದು ಗುಡ್ಡಿಗೆ ಹಾಕಿ ಮಾರಾಟದಾರ ಬರ್ತಾರೆ ರೀ.
ಹಾಂ ಹಾಂ. ಹ್ಞೂ ಹ್ಞೂ
ಕಾಪಿ ಸೀಮೆ ಕಡೆಗೆ ಒಯ್ತಾರೆ ರೀ.
ಹ್ಞೂ ಹ್ಞೂ.
ನಮ್ಮ ಕಡೆ ಇದಾರ ಮಾರಾಟದಾರ ರೀ, ಮಾರಾರು ವ್ಯಾಪಾರಗಾರರು.
ಹಾಂ ಹಾಂ. ಹ್ಞೂ ಹ್ಞೂ.
ಅದನ್ನೆಲ್ಲ ತಗೊಂಡು ಮಾರ್ತಾರೆ.
ಎಷ್ಟು ದಿನ ಆಗ್ಬೇಕ್ರಿ ನೀವು ಮಾರಾಕ ಹಿಕ್ಕಿ ಅದನ್ನ ಟೋಟಲ್? ಒಂದು ತಿಂಗಳು, 3 ತಿಂಗಳ 6 ತಿಂಗಳಿಗೆ ಒಮ್ಮೆ ಅದು ಹೆಂಗೆ ಕೂಡ್ತತಿ ಅದ್ರ ಮೇಲೆ.
ಅದು 3 ತಿಂಗಳಿಗೆ 6 ತಿಂಗಳಿಗೆ ಮಾರ್ತಾವ್ರಿ. 6 ತಿಂಗಳು 3 ತಿಂಗಳಿಗೆ ಗುಡ್ಡಿ ಹಾಕಿ ಮಾರ್ತಾವ್ರಿ.
ಹಾಂ ಹಾಂ ರೀ.
ಮರಿ ಎಷ್ಟು ಅದಾವ್ರಿ ಟೋಟಲ್?
ಈಗ ಮರಿ ಒಂದು 30 ಅದಾವ್ರಿ. ಈಗ 30 ಮರಿ ಅದಾವ್ರಿ.
30 ಅದಾವೇನ್ರಿ? ಹ್ಞೂ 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 ಓಕೆ,
ಅದು ಮರಿ ಹಾಲು ಕುಡಿಸ್ತಾನೆ ರೀ. ಹಂಗೆ ಬೇರೆ ಬೇರೆ ಕುಡ್ಸಿದ್ನಪ್ಪ ಇದಾಕವ್ರಿ, ಪುಷ್ಟಿ ಬರ್ತಾವೆ.
ಹೌದ್ರಿ. ಇದು ನೋಡ್ರಿ ಕುರಿ, ಇದು ಹಾಲು ನೋಡ್ರಿ, ಮೇಕೆ ಮರಿ ಆಡಿನ ಮರಿ ಹಾಲು ಕುಡ್ದೈತಿ ಕುರಿದು.
ಹ್ಞೂ ಹ್ಞೂ ರೀ, ಕುರಿ ರೀ. ಹ್ಞೂ ಹಾಂ, ಮೇಕೆ ರೀ. ಹ್ಞೂ ರೀ, ಕುಡ್ದೈತಿ.
ಕುಡಿಯತೆ
ಕುಡಿತೈತೆ ತಡ್ರಿ, ಇನ್ನೊಂದು ಕುಡಿಸ್ತೀನಿ.
ನೋಡ್ರಿ ಇಲ್ಲಿ ಕುರಿ ಮರಿ, ಸಾರಿ ಆಡಿನ ಮರಿ ಕುರಿ ಹಾಲು ಕುಡಿಯತೈತಿ ನೋಡ್ರಿ ಇಲ್ಲಿ.
ಹ್ಞೂ ಕುರಿ ರೀ. ಹಾಂ, ಕುಡಿತೈತಿ ರೀ.
ಹಂಗ ರೂಢ ಹಾಕಾವೇನ್ರಿ?
ಹಾಂ, ರೂಢ ಹಾಕವ್ರಿ, ಕುಡಿಸ್ತಾವ್ರಿ ನಾವು ಈಗ ಮಾಡ.
ಕುಡಿತಾವು ಅಲ್ರಿ? ಅವು ಸುಮ್ ಬಂದ್ ಕುಡಿತಾವನಲ್ಲ ಆಡಿನ ಮರಿ ಕುರಿಯ?
ಹ್ಞೂ ಹಿಡ್ಕೊ
ಹ್ಞೂ ರೀ. ಓಕೆ. ಅಂದ್ರ ಅದ್ರದ್ದು ಮತ್ತ ಆ ಮರಿ ತಾಯಿ?
ಐತ್ರಿ, ತಾಯಿನ ಐತಿ, ಬೇರೆ ಕುಡಿಸ್ತಾವ್ರಿ.
ಇದ್ರ ಕುರಿದ ಮರಿ ಕೊಟ್ಟವ್ರಿ ಮರಕ್ಕೆಲ್ಲ.
ಹಾಂ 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 ಹಾಂ
ಆ ಕುರಿ ಹಾಲು ಇರ್ತದಲ್ರಿ, ಇವನ್ ಉಡ್ತವೆ.
ಅದೇ ಅದೇ ರೀ,
ಇವು ಹಾಲು ಕಮ್ಮಿ ಇರ್ತಾವಲ್ರಿ, ಅಂತ ಕುರಿ ಮರಿಗಳ ಹಾಲು ಕುರಿ ಉಡ್ತಾವ್ರಿ ಮರ ಕೊಟ್ಟವ್ರಿ ಮರಿಗಳು.
ಅದೇ ರೀ. ಹಾಂ ರೀ, ಅದೇ ರೀ. ಈಗ ಇವು ಎಲ್ಲ ಎಷ್ಟು ತಿಂಗಳದ್ದು ಅದಾವ ರೀ ಟಗರ್ ಮರಿ ಇದು?
ಇವು 1.5 ತಿಂಗಳು 2 ತಿಂಗಳು ಅದಾವ್ರಿ ಇವು.
1.5-2 ತಿಂಗಳ ಐತ್ರಿ ಅದು.
ಹ್ಞೂ, 2 ತಿಂಗಳು ಅದಾವ್ರಿ. ಇನ್ನೊಂದು ತಿಂಗಳ ಮೇಯ್ಸಿ ಮಾರ್ತಾವ್ರಿ ಅವ್ನು ಮರ.
ಮಾರಾಕ್ ಕೊಡೋದ್ರಿ. ನೀವ್ ಹೆಂಗ ಮಾರ್ಕೆಟಿಗೆ ಹೋಗ್ತೀರಾ ಮಾರಾಕ ಏನ್?
ಇಲ್ರಿ, ಇಲ್ಲೇ ಬರ್ತಾರೆ ರೀ, ನಮ್ಮ ಇಲ್ಲೇ ಬರ್ತಾರೆ ರೀ ವ್ಯಾಪಾರಗಾರ ಇಲ್ಲೇ ಬಂದು ತಾವು ಹೋಕಾರ್ರಿ.
ಏನ್ರಿ ಇಲ್ಲೇ? ಹ್ಞೂ ರೀ, ವ್ಯಾಪಾರಗಾರ ಇಲ್ಲೇ ಬಂದು ತಗೊಂಡ್ ಹೋಗ್ತಾರ ಹಂಗಾರ.
ಹ್ಞೂ ಹ್ಞೂ ತಾವು ಹೋಕಾರ್ರಿ.
ಹಾಂ ಹಾಂ ರೀ.
ಮೇಡ್ಲಾರ ರೀ ಹಕ್ಕರಿ ಪ್ರಕಾಶ್ ಅಣ್ಣ ಅಂದು ಅವ್ರಿಗೆ ಕಾಯಂ ಕೊಡ್ತಾವ್ರಿ ಮರಿನ.
ಹ್ಞೂ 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 ರೀ, ಕಾಯ್ಮ್.
ಹ್ಞೂ, ಕಾಯಂ ಮರಿ ಅವ್ರಿಗೆ ಕೊಡ್ತಾವ್ರಿ, ಬಂದು ಒಯ್ತಾರೆ ರೀ ಅವ್ರ ಮರಿನ.
ಓಕೆ ರೀ. ಹಾಂ ರೀ. ಅವ್ರ ಒಬ್ರಿಗೆ ಕೊಡೋದ್ರೆ ಏನ್ ಬೇರೆ ಬೇರೆಯವ್ರಿಗೆ ಕೊಟ್ಟಿರ್ತೀರಿ?
ಇಲ್ರಿ, ಅವ್ರೊಬ್ರ ಒಯ್ತಾರೆ ಈಗ, ಒಯ್ತಾರೆ.
ಹ್ಞೂ ರೀ.
ಮತ್ತು ಅವರು
ಹಾಂ ಹಾಂ, ಅಂದ್ರೆ ಖಾಯಂ ಅವರ ನಿಮ್ಮ ಕಡೆಗೆ ವ್ಯವಹಾರ ಎಲ್ಲ ಕರೆಕ್ಟಾಗಿ ನಿಮ್ದು ಅವ್ರದ್ದು ಒಂದು ಚಲೋ ಹೊಂದಾಣಿಕೆ ಇತ್ತಪ್ಪ ಅಂದ್ರೆ ಅವ್ರ ಖಾಯಂ ಒಯ್ತಿರ್ತಾರಲ್ರಿ.
ಭಾಳ ಹೆಚ್ಚಾಗಿ ನಮ್ಮ ಕಡೆಗೆ ಅವರ ಒಯ್ತಾರೆ ರೀ. ಹ್ಞೂ ರೀ, ಒಂದು ರೇಟ್ ಮಾಡಿ ಒಯ್ತಾರೆ ರೀ, ಚಲೋ ಒಯ್ತಾರೆ ಮರಿಗಳೆಲ್ಲ.
ಹಾಂ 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 ರೀ. ಓಕೆ ರೀ. ಈ ಮರಿ ತಾಯಿ ಏನ್ರಿ ಅದು?
ಇಲ್ರಿ, ತಾಯಿ ಅಲ್ರಿ, ಬೇರೆ ಅದು.
ಹಾಂ ಹಾಂ.
ನೀವು ಬೇರೆ ಕುಡಿಸ್ತಾವ್ರಿ.
ಒಟ್ಟು ಕುಡಿತಾವಲ್ರಿ ಇವು ಬೇರೆ ಮರಿ ಹೋದ್ರೂ?
ಹಾಂ, ಕುಡಿತಾವ್ರಿ ಕುಡಿತಾವ್ರಿ.
ಅವು ಏನು ಜಾಸ್ತಿ ಕಿರಿಕಿರಿ ಮಾಡಲ್ಲಲ್ರಿ ದೊಡ್ಡ ಕುಡ್ಸಾಕ ಹಾಲು ಬೇರೆ ಮರಿ?
ಇಲ್ಲ ಇಲ್ಲ ಇಲ್ರಿ ಇಲ್ರಿ, ಹಿಡಿತಾವಲ್ರಿ, ಹಿಡಿದು ಕುಡಿಸ್ತಾವ್ರಿ.
ಹ್ಞೂ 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 ಓಕೆ ರೀ. ನೋಡ್ರಿ ಸ್ನೇಹಿತರೆ, ಅದೇ ಮರಿ ಇದು. ಮತ್ತೊಂದು ಇದು ನೋಡ್ರಿ, ಇದು ಎಳಗ ಅದ ರೀ.
ಮತ್ತೊಂದು ಕುರಿದು ಹಾಲು ಕುಡಿಸ್ತಾವ್ರಿ. ಎಳಗ್ ಗುರಿದ್ರಿ, ಕರೆ ಮರಿ ಕುಡಿಸ್ತೇವೆ.
ಹ್ಞೂ
ಅದೇ ಟಗರ್ರಿ ಅದು ಬೀಜದ ಟಗರು.
ಓ, ಇದ ಏನ್ರಿ?
ಈಗೆಲ್ಲ ಒಂದು 4 ವರ್ಷದ ಟಗರ್ರಿ ಇದು.
4 ವರ್ಷದ್ರಿ?
ಹ್ಞೂ ರೀ, 4 ವರ್ಷದ ಟಗರು.
4 ವರ್ಷದ ಅಂದ್ರೆ ಎಷ್ಟು, ಒಂದ್ 4 ಹಲ್ಲಿಂದ ಐತ್ರಿ?
ಹಾಂ, ಜಾಸ್ತಿ ಐತ್ರಿ ಎಲ್ಲ, ಆರಲ್ಲ ಐತ್ರಿ, ಆರಲ್ಲಿಂದ ಐತ್ರಿ.
ಹಾಂ, 6 ಹಲ್ಲಿ ಕೆಡವೈತೆ ಹಂಗಾರೆ.
ಹ್ಞೂ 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 ಇದು ಬೀಜದ ಟಗರಿ, ಕುರಿ ಹತ್ತಕ್ಕಂತ ಬಿಟ್ಕೊಂಡವ್ರಿ ಇವತ್ತು.
ಹಾಂ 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 ಹ್ಞೂ ರೀ. ಮಚ್ಚ ಏನ್ರಿ ಅದು?
ಹ್ಞೂ ರೀ, ಮಚ್ಚ ಕರಿಯ ಜುಂಜ ಟಗರು.
ಹ್ಞೂ ಹ್ಞೂ ಓಕೆ.
ಹ್ಞೂ
ಆಮೇಲೆ ಒಟ್ಟ ಹೇಳ್ರಿ.
ಇವು ನಮ್ಮ ಅಜ್ಜ ಮುತ್ತಜ್ಜನ ಕಾಲದಿಂದ ಬಂದವ್ರಿ ಇವು.
ಓ ಹಾಂ ಹಾಂ, ನಿಮ್ಮ ಅಜ್ಜಾರು ಮುತ್ತಜ್ಜಾರ್ ಕಾಲದಾಗಿಂದ ಅಂದ್ರ ಇದ್ರಪ್ಪ ಇದ್ರ ಅವ್ವ ಅಜ್ಜ ಮುತ್ತಜ್ಜಾರು ಒಟ್ಟು ಎಲ್ಲ ನಿಮ್ ಕಡೆಗೆ ಈ ಒಂದು ಜಾತಿ ಕುರಿ ತಳಿ ಮುಂದುವರ್ಸ್ಕೊಂತ ನೀವು ಬಂದಿರಿ.
ಹಾಂ, ಟಗರುಗಳು ಕರಿಯವು ಕರಿ ಅಂದ್ರೆ ಇವು ಬಂದು. ಹಾಂ ಹಾಂ, ಕಂಟಿನ್ಯೂ ಮಾಡ್ಕ್ಯಂತ ಮಾಡ್ಕ್ಯಂತ ಬಂದವ್ರಿ. ಹ್ಞೂ ರೀ, ಇದ್ದಾರ್ತಾವ. ಹ್ಞೂ ಹ್ಞೂ
ಹಾ ಹಾ. ಯಾಕಂದ್ರ ಮೇನ್ ಅಂದ್ರ ಕರೆ ಕರೆ ಮರಿ.
ಕರಿಯವು ಕುರಿ ನಮ್ಮ ಕಡೆಗೆ ಇರೋರು ಕರಿಯವು ಕುರಿ ಮೇನ್.
ಹ್ಞೂ ರೀ.
ನಾವು ಕಾದವ್ರಿ ಅಲ್ರಿ, ನಮ್ಮ ಅಪ್ಪರಿಂದ ನಾವು ಕರಿಯವು ಮಾಡೀವಿ.
ಹಾ ಹಾ. ಏನ್ ಈಗ ಸ್ವಲ್ಪ ಕಾಲಕ್ಕೆ ತಕ್ಕಂಗ ವ್ಯಾಪಾರದ ಸಂಬಂಧ ನೀವು ಸ್ವಲ್ಪ ಎಳಗ ಸಾಕಿ.
ಈ ಕಾಲಕ್ಕೆ ತಕ್ಕಂಗ ಇವು ರೀ, ಈಗ ಈ ಕಾಲಕ್ಕೆ ತಕ್ಕಂಗೆ ಈ ಟಗರ್ರಿ.
ಹ್ಞೂ ರೀ.
ಈಗ ಚೇಂಜ್ ಮಾಡ್ಯಾವ್ರಿ ಅವನ್ನ.
ಹ್ಞೂ ರೀ.
ಇದು ಒಂದು ವರ್ಷದ ರೀ, ಎರಡು ಹಲ್ಲಾಗ ಐತ್ರಿ ಟಗರು.
ಹ್ಞೂ ಹ್ಞೂ ರೀ.
ತಳಿ ಚೇಂಜ್ ಮಾಡ್ಯಾವ್ರಿ, ಎಳಗತ್ಗಾರ ಬೇಕಂತಾರ, ಹಂಗಾಗಿ ಮಾರಾಟಕ್ಕೆ ಇವು ಚೆನ್ನಾಗಿ ರೀ.
ಹ್ಞೂ ಹ್ಞೂ ರೀ. ಈಗ ಹ್ಞೂ ರೀ. ಟೋಟಲ್ ಈಗ ಹೆಣ್ಣು ಕುರಿ ಎಷ್ಟು ಅದಾವ ಅಂದ್ರಿ ಎಲ್ಲಾ ಸೇರಿ?
ಎಲ್ಲ ಸೇರಿ ರೀ ಇವು ಈಗ 200 ಹಾಕಾವ್ರಿ ಇವು.
ಹ್ಞೂ, 200 ಅಕ್ಕಾವ. 200 ಕುರಿ ಒಟ್ಟ ಟೋಟಲ್ ಬೀಜಕ್ಕೆ ಎಷ್ಟು ಟಗರ್ ಬಿಟ್ಕೊಂಡಿರಿ?
200 ಬೀಜಕ್ಕೆ ಈಗ ಇವು ದೊಡ್ಡವು ಆರಲ್ಲು ನಾಲ್ಕಲ್ನವ್ರಿ, ಮೂರು ಅದಾವು,
6 ಹಲ್ಲು 4 ಹಲ್ಲು ನೀವು.
ಮೂರು ಅದಾವ ರೀ.
ಹಾಂ, 6 ಹಲ್ಲಿನ ಎಷ್ಟು ಅದಾವ ರೀ?
ಆರಲ್ಲಿ ಮೂರು ಅದಾವ ರೀ. ಈಗ ಸಣ್ಣವು ಮರಿ ಬಿಟ್ರೆ ಅವು ನಾಲ್ಕು ಅದಾವ.
ಅಲ್ರಿ, ಟಗರ್ ಟಗರ್ ಬೀಜಕ್ಕೆ ಬಿಟ್ಕೊಂಡಿರೋ.
ಟಗರಿ ಟಗರಿ ಇದು ಈ ಟಗರು ಒಂದ್ರಿ, ಈ ಟಗರು.
ಹ್ಞೂ, ಇದು ಒಂದ್ರಿ, ಇದು ಒಂದು ಬೀಜಕ್ಕೆ ಬಿಟ್ಟಿರೋದು.
ಹ್ಞೂ ರೀ, ಇದು ಒಂದು ಬೀಜಕ್ಕೆ ಬಿಟ್ರೆ ಇದು ಯಾವುದೋ ಒಂದು ರೀ.
ಹಾಂ, ಮತ್ರಿ ಇದು ಇದು ರೀ, ಇದು ಹೌದಲ್ಲ?
ಹಾಂ, ಇದು ಮಾಡಿದ್ರಿ, ಇದು ಒಂದು ರೀ ಕರೆ ಟಗರಿ ಅದು.
ಹಾಂ ಹಾಂ, ಕರೆ ಟಗರ್.
ಹ್ಞೂ, ಕರೆ ಟಗರು ಈಗ ಮಾಡಿದ್ವಲ್ಲ ರೀ ಇದು.
ಹ್ಞೂ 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 6 ಹಲ್ಲಿಂದ ಆದ್ರಿ?
ಇದು ಆರಲ್ಲಿಂದ ರೀ, ದೊಡ್ಡ ಟಗರು ಇದು.
ಹಾಂ ಹಾಂ, ಇದು ನಿಮ್ಮ ಒಟ್ಟ ನಿಮ್ಮ ಕುರಿ ಒಳಗನ ದೊಡ್ಡ ಟಗರ್ ಇದು.
ನಮ್ಮ ಕುರಿಯಾಗ ದೊಡ್ಡ ಟಗರು, ನಮ್ಮ ಅಜ್ಜರ ಕಾಲ. ಹಾಂ, ನಮ್ಮ ಕಡೆಗೆ ರೀ ಇದು.
ಹ್ಞೂ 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 ಅದೇ ರೀ, ದೊಡ್ಡ ಟಗರ್.
ದೊಡ್ಡ ಟಗರು ಇದು, ಕರೆ ಟಗರು ರೀ.
ಹಾಂ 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 ಹಾಂ.
ನಮ್ಮ ಅಜ್ಜರಕ್ಕ.
ಹಳೇ ಕಾಲದಿಂದನೂ ನಿಮ್ಮ ಒಂದು ವಂಶವೃತ್ತಿ ಒಳಗನ ಈ ತಳಿ ಬೆಳೆಸ್ಕೊಂತ ಬಂದಿರಿ.
ಹ್ಞೂ ಹ್ಞೂ ರೀ, ಹ್ಞೂ ರೀ, ಹ್ಞೂ ರೀ.
ಹಾಂ ಹಾಂ. ಇದು ಎಲ್ಲಿ ನೀವು ಖರೀದಿ ಮಾಡಿದ್ದಲ್ಲ ಏನಿಲ್ಲ, ನಿಮ್ಮ ಕುರಿ ಒಳದ ಅಜ್ಜ ಮುತ್ತಜ್ಜರ ಕಾಲದಿಂದನ.
ಇಲ್ಲ ರೀ, ನಮ್ಮ ಕುರಿ ಹೇಳ್ದ ಬಿಟ್ಕೊಂಡವ್ರಿ. ಮುತ್ತಜ್ಜ ಕಾಲದಿಂದ ಹಂಗೆ ಬಿಟ್ಕೊಂತ ಅವ್ರು ಬಿಟ್ಟಾರಿ. ಕರೆ ಟಗರ್ ಇರಲಿ, ಕರೆ ಕುರಿ ಇರಲಿ, ನಮ್ಮ ಒಂದು ಎಲ್ಲ ಬೀರ್ ದೇವ್ರ ಇದರಿಂದ ಇವನ್ನ ಅದಾವ್ರಿ ಇವು ಟಗರು ಕುರಿ.
ಹಾಂ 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 ಹಾಂ. ಹ್ಞೂ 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 ಹ್ಞೂ
ನಮ್ಮ ಬೀರ್ಲಿಂಗೇಶ್ವರ ಕುರಿ ಟಗರ್ನವ್ರಿ ಇವೆಲ್ಲವು.
ಹ್ಞೂ ಹ್ಞೂ ರೀ.
ಹ್ಞೂ ರೀ.
ಎಲ್ಲ ಬೀರಪ್ಪನ ಆಶೀರ್ವಾದದಿಂದ ಎಲ್ಲ ಚಲೋ ಐತಿ ಅಂತೀರಿ.
ಹಾಂ, ಬೀರಪ್ಪನ ಆಶೀರ್ವಾದ ರೀ. ಅದು ಚಲೋ ಐತ್ರಿ ಬೀರಪ್ಪನ ಆಶೀರ್ವಾದ, ಅವ್ರ ಆಶೀರ್ವಾದ ನಮಗೆ ರೀ.
ಹ್ಞೂ ಹ್ಞೂ ರೀ, ಹೌದ್ರಿ.
ಬೀರಪ್ಪ, ಹಿರೇಕೆರೆ ದುರ್ಗಮ್ಮ, ಅವ್ರ ಕತಿಕೆರೆ ದುರ್ಗಮ್ಮ ಅವರೆಲ್ಲ ನಾವು ಅವ್ರಿಗೆ ಹಾಲು ಒಯ್ತೇವೆ ರೀ.
ಹ್ಞೂ ರೀ. ಹ್ಞೂ ರೀ.
ದುರ್ಗಮ್ಗೆ 3 ಹಾಲು ಕಟ್ತಾವೆ ರೀ, 3 ದೇವ್ರು ಮಾಡ್ತಾವ್ರಿ.
ಅಂದ್ರೆ ಇದು ಕುರಿ ಹಾಲು ನಿಮ್ಮ ಏನು ಎಣ್ಣೆಗಿರ್ತಾವು ಅವು ಅದ್ರ ಕುರಿ ಹಾಲು.
ಹ್ಞೂ ರೀ, ಕುರಿ ಹಾಲು ತಗೊಂಡ್ ಹೋಕ್ಕವ್ರಿ. ನಮ್ಮ ಎಣ್ಣೆಗ ಇರೋವ್ರಿ. ಹಾಲು ತಗೊಂಡ್ ಹೋಗಿ ಅಲ್ಲಿ ಹಿರೇಕೆರೆ ದುರ್ಗಮ್ಮ ಕೊಟ್ಟು ನಾವು ಪೂಜೆ ಮಾಡಿ ತಂದು ಪೂಜೆ ಇಲ್ಲಿ ಒಟ್ಟು ಮಾಡಿ ನೀರು ತುಂಬಿಸಿ ಮತ್ತು ಪೂಜೆ ಮಾಡ್ತಾವ್ರಿ, ದೇವ್ರು ಮಾಡ್ತಾವ್ರಿ 3 ಸಲ.
ಹ್ಞೂ ರೀ. ಹ್ಞೂ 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 ರೀ.
ಮತ್ತು ಬೀರಪ್ಪಗೆ ಹಾಲು ಕಟ್ತಾವ್ರಿ, ನಮ್ಮ ಬೀರ್ಲಿಂಗೇಶ್ವರಗೆ ಅವನಿಗೆ 5 ಹಾಲು ಕಟ್ತಾವ್ರಿ, ಅಲ್ಲಿಗೆ ಹೋಕ್ಕವ್ರಿ, ಅಲ್ಲಿಗೆ ಹೋಗಿ ಕೊಟ್ಟು ಬರ್ತಾವ್ರಿ.
ಹ್ಞೂ ರೀ. ಹ್ಞೂ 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 ರೀ.
ಹ್ಞೂ ಹ್ಞೂ
ಈಗ ಮತ್ತು ನೀವು ಅಣ್ಣ, ಈಗ ಕುರಿ ಏನು ಕಡಿತೀರಲ್ಲ, ದೇವತಿ ಮಾಡ್ದಾಗ ಅಷ್ಟಾರ ಹೆಂಗ್ರಿ?
ಹ್ಞೂ ರೀ, ಅದು ದೇವತಿ ಮಾಡಿದಾಗ ಕಡಿತಾವ್ರಿ. ಆಮೇಲೆ ಕಡೆಗೆ ನಮ್ದು ಈಗ ನಾಳೆ ಹಸಿರು ಮರಿ ಅಂತ ಮಾಡ್ತಾವ್ರಿ.
ಹ್ಞೂ ರೀ.
ಈ ಪಟ್ ಅಮಾಸೆ ಬಂದ್ಮೇಲೆ, ಅಮಾಸೆ ಆದ್ಮೇಲೆ ನಮ್ಮೂರಾಗ ಗುಡಿಬಾನ ಅಂತ ಇರ್ತೈತೆ ರೀ.
ಹ್ಞೂ
ಒಟ್ಟರು ನಾವು ಹೋದಾರ ಒಂದು 10-15 ಹಿಂಡು ಅದಾವ ರೀ.
ಹ್ಞೂ ರೀ.
ಅವರೆಲ್ಲರೂ ಕೂಡ್ಕ್ಯಂಡು ಅವಕ್ಕೆ ಬಗೆ ಅಂತವ್ರಿ ನಾವು ಒಂದೊಂದು ಬಗೆ ಅಂದು ಅವಷ್ಟು ಹೋಗಿ ಕೂಡ್ಕ್ಯಂಡು ಅಲ್ಲಿ ಗುಡ್ಬಾನ ಮಾಡ್ತಾವ್ರಿ.
ಹ್ಞೂ ರೀ.
ಗುಡ್ಬಾನ ಮಾಡಿ ಅಲ್ಲಿ ದೇವ್ರಿಗೆ ಒಂದು ಪೂಜೆ ಮಾಡಿ ಬರ್ತಾವ್ರಿ.
ಹ್ಞೂ ರೀ. ಹ್ಞೂ
ಆಮೇಲೆ ಕಡೆಗೆ ಮಂಗಳವಾರ ದಿನ ನಾವು ಹಸಿರು ಮರಿಗೆ ಅಂತ ಕುರಿ ಕೊಯ್ತಾವ್ರಿ.
ಹ್ಞೂ ರೀ.
ಹಸಿರು ಮರಿ ಕುರಿ ಕೊಯ್ತೇವ್ರಿ. ಅಲ್ಲೆಲ್ಲರೂ ನಾವು ಬಂದವ್ರು ಒಟ್ಟರು ಹಂಚ್ಕೊಂತಾವ್ರಿ.
ಹ್ಞೂ ರೀ.
ಹಂಚ್ಕೊಂಡ್ ಅವ್ರವ್ರ ಮನೆ ಮಾಡಿ ದೇವ್ರಿಗೆ ಕೊಡ್ತಾವ್ರಿ ಎಡಿನ.
ಹ್ಞೂ ಹ್ಞೂ. ಹಂಚ್ಕೇಳೋದಂದ್ರ ಈಗ ಕುರಿ ಏನು ಕೊಯ್ದಿರ್ತೀರಲ್ಲ, ಅಂದ್ರ ನೀವು ಕಳಬಳ್ಳಿ ನೀವ ಸೇರಿ.
ಹಾಂ, ಕೆಜಿ ಗಂಟ್ಲೆ. ಹ್ಞೂ ರೀ, ಕೆಜಿ ಗಂಟ್ಲೆ. ಹ್ಞೂ ರೀ, ನಾವು ಹಚ್ಕೊಂತ ಮತ್ತು ಮನೆ ಈಗ ಒಂದೊಂದು ಮನೆ ಇರ್ತಾವ್ರಿ.
ಹಾಂ ಹ್ಞೂ ರೀ.
ಅವ್ರ ಮನೆ ಬೇರೆ, ನಮ್ಮ ಮನೆ ಬೇರೆ, ಹಿಂಗೆ ಬೇರೆ ಬೇರೆ ಹೋಗಿರ್ತಾವಲ್ಲ ರೀ. ಅವ್ರವ್ರ ಮನೆ ಒಂದು ಕೆಜಿ ಗಂಟ್ಲೆ ಹಚ್ಕೊಂತಾವ್ರಿ. 5 ಕೆಜಿ 4 ಕೆಜಿ ಒಂದು ಕುರಿ 2 ಕುರಿ ಹಿಂಗೆ ಕೊಯ್ತಾವ್ರಿ.
ಒಂದು ಕುರಿ ಒಯ್ದು
ಇದ್ದಂಗೆ ನಮ್ದು.
ಕೊಯ್ದು ಇನ್ನು ಓಸು ಉಳ್ದಿದ್ದೆಲ್ಲ ಹಂಚ್ಕೊಂತೀರಿ ಹಂಗಾರೆ.
ಹ್ಞೂ ರೀ, ಹಂಚ್ಕೊಂತಾವ್ರಿ.
ಹಾಂ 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 ರೀ.
ಆಮೇಲೆ ಕಡೆಗೆ ಎಡೆ ಕೊಡ್ತಾವ್ರಿ ದುರ್ಗಮ್ಮ, ಕರಿಯಮ್ಮ.
ಹಾಂ ರೀ. ಹಾಂ, ದುರ್ಗಮ್ಮ ಕರಿಯಮ್ಮಗ ಕುರಿ ಕೊಯ್ತೀರಿ. ಮತ್ತು ಬೇರೆ ರೀ
ಹ್ಞೂ ರೀ. ಆಮೇಲೆ ಕಡೆ ಬೀರಪ್ಪನ ಮಾಡ್ತಾವ್ರಿ. ಪಟ್ಟು ನೂಲು ಹುಣ್ಣಿಮೆ ಅಂದು ಮೇಡ್ಲೇರಿ ಬೀರಪ್ಪ ರೀ, ಮೇಡ್ಲೇರಿ ಬೀರಪ್ಪ ರೀ.
ಯಾವ ಬೀರಪ್ಪ ರೀ? ಮೆಡ್ಲೇರಿ ಬೀರಪ್ಪ? ಹಾಂ ಹಾಂ ರೀ.
ಅವಾಗ ಮಾಡ್ತಾರೆ ರೀ, ಅವಾಗ ಮಾಡ್ತಾವ್ರಿ.
ಹ್ಞೂ ಹ್ಞೂ.
ಹೋಗಿ ಹರಿಯ ಮರಿ ಕೊಡ್ತಾರೆ ಫಸ್ಟ್.
ಹ್ಞೂ ರೀ.
ಕೊಟ್ಟ ಬೀರಪ್ಪನ ಜಾತ್ರೆ ಅಂತ ರೀ, ಒಂದು ವಾರ ಆಕತ್ರಿ ಅದು, 5-6 ದಿನ ಅಲ್ಲೇ ಮಾಡ್ತಾರೆ ಜಾತ್ರೆ.
ಹ್ಞೂ
ಅಲ್ಲೇ ಕುರಿ ಕಡಿತಾವ್ರಿ, ಅಲ್ಲೇ ಮಾಡ್ತಾರೆ.
ಹ್ಞೂ ಹ್ಞೂ. ಅಣ್ಣ, ನನಗೆ ಬೀರ್ಲಿಂಗೇಶ್ವರ ದೇವ್ರದ್ದು ಒಂದು ನಾನು ಏನ ಹಿಂಗೊಂದು ಮಾತು ಕೇಳೇನಿ. ಈಗ ನಮ್ಮ ರಾಣೆಬೆನ್ನೂರು ಬೀರಪ್ಪನ ಗುಡಿ ಆಗ್ಲಿ ಅಥವಾ ನಮ್ಮ ಇದು ಇಲ್ಲಿ ಮೆಡ್ಲೇರಿ ಬೀರಪ್ಪನ ಗುಡಿ, ಅದೇನೋ ಒಂದು ಆ ಬೀರಪ್ಪ ಕೊಟ್ಟು ನೋಡ್ತಾನ ತಗೊಂಡು ನೋಡ್ತಾನ ಅಂತಂದ್ ಏನೋ ಒಂದ್ ಮಾತೈತಲ್ಲ, ಮೆಡ್ಲೇರಿ ಬೀರಪ್ಪ, ರಾಣೆಬೆನ್ನೂರು ಬೀರಪ್ಪ.
ಮೇಡ್ಲೇರಿ ಬೀರಪ್ಪಂದು ಭಾಳ ಗೊತ್ತೈತ್ರಿ ನಮಗೆ.
ಹ್ಞೂ ರೀ.
ಅವನು ಅವ್ರ ದೇವ್ರಿಗೆ ಭಕ್ತಿಯಿಂದ ಚಲೋತನ ಹೇಳಿದ್ರೆ ಭಾಳ ಭಕ್ತಿಯಿಂದ ಕೊಡ್ತಾನೆ ರೀ ಅವನು. ಅವ್ರಿಗೇನ್ರ ಅಂದ್ನಪ್ಪ ಅಂದ್ರೆ ಕೊಟ್ಟದ್ದು ಕಸ್ಕೊಂಡ ಬಿಡ್ತಾನ ಅವನು.
ಹ್ಞೂ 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 ಹ್ಞೂ.
ಅಂತ ಬೀರಪ್ಪ ಒಳ್ಳೆ ಪವರ್ಫುಲ್ ಬೀರಪ್ಪ.
ಹ್ಞೂ ರೀ. ಅದ ಟೈಪ್ ರಾಣೆಬೆನ್ನೂರು ಬೀರಪ್ಪಂದು ಏನೋ ಒಂದು ಮಾತೈತಿ, ಹಂಗಾಗಿ ಕೇಳಿದೆ ನಿಮಗೆ.
ಇಲ್ಲ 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 ರೀ, ನಮಗೆ ರಾಣೆಬೆನ್ನೂರು ಬೀರಪ್ಪ ಗೊತ್ತ ಗೊತ್ತಾರೆ.
ನಿಮಗೆ ಅಲ್ಲಿ ಜಾಸ್ತಿ ರಾಣೆಬೆನ್ನೂರಾಗ ಏನು ನೀವು ಕುರಿಗಿರಿ ಕೊಯ್ಯಲ್ಲ?
ಇಲ್ಲ ಇಲ್ಲ ರೀ, ಕೊಯ್ಯಲ್ಲ ನಾವು.
ಹಾಂ, ಇಲ್ಲಿ ಮೆಡ್ಲೇರಿ ಜೋರ್ ಏನಲ್ಲ, ಮೆಡ್ಲೇರಿ ಬೀರಪ್ಪನ ಜೋರ್ ಮಾಡ್ತೀರಿ.
ಏನಾದರೂ ಒಟ್ಟು ಮೇಡ್ಲೇರಿ ಬೀರಪ್ಪ, ಮೇಡ್ಲೇರಿ ಬೀರಪ್ಪ ಅಂದ್ರೆ ಭಾರಿ ಜೋರು ರೀ, ಭಾರಿ ನಡಿತೈತೆ ರೀ ಅಲ್ಲಿ.
ಹ್ಞೂ ರೀ. ಹ್ಞೂ ಹ್ಞೂ
ಭಾರಿ ಸತ್ಯ ರೀ ಬೀರಪ್ಪನ, ಮೇಡ್ಲೇರಿ ಬೀರಪ್ಪನ.
ಹ್ಞೂ ರೀ. ಭಾಳ ಮಂದಿ ನಡ್ಕಂತಾರ ಹಂಗಾರೆ.
ಭಾಳ ಮಂದಿ ನಡೀತಾರೆ ರೀ.
ಹ್ಞೂ ರೀ.
ನಮ್ಮ ಹಾವೇರಿ ಜಿಲ್ಲಾದಿಂದ ಬೇರೆ ಬೇರೆ ಕಡೆ ಜನ ಬರ್ತಾರೆ.
ಹ್ಞೂ ರೀ. ಓಕೆ. ಮತ್ತು ಗುಡ್ಡಪ್ಪಣ್ಣಾರ ಅಡ್ಗೆ ಎಲ್ಲ ಮಾಡ್ಕೊಳೋದಿಲ್ಲ ರೀ?
ಹ್ಞೂ ರೀ, ಅಡುಗೆ ಮಾಡ್ಕೊಂಡು ಇದಾರೆ ರೀ. ಇದು ನಮ್ದು ಅಂಬ್ಲಿ ಸ್ವಾರಿ ಅಂದ್ರಿ, ಅಂಬ್ಲಿ ಮಾಡ್ತಾವ್ರಿ, ಅನ್ನ ಅಂಬ್ಲಿ ಸ್ವಾರಿ ಇದು, ಅಂಬ್ಲಿ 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 ಸ್ವಾರಿ ಅಂತ.
ಹ್ಞೂ ರೀ. ಏನಂದ್ರಿ? ಅಂಬ್ಲಿ ಸ್ವಾರಿ ಎದಕ್ಕಂತಾರ್ರಿ ಅಂಬ್ಲಿ ಸ್ವಾರಿ ಅಂದ್ರ?
ಅಡುಗೆ ಮಾಡ್ತಾವಲ್ಲ ರೀ, ಅಂಬ್ಲಿ ಮಾಡ್ತಾವೆ, ಅನ್ನ ಮಾಡ್ತಾವೆ, ಆಮೇಲೆ ಕಡೆಗೆ ಸಾರು ಮಾಡ್ತಾವ್ರಿ.
ಹಾಂ ಹಾಂ. ಅಲ್ಲ, ಅಂಬ್ಲಿ ಸ್ವಾರಿ ಅಂದ್ರೆ ಇದಕ್ಕಂತೀರಿ?
ಇದಕ್ಕೆ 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 ರೀ.
ಇದಕ್ಕೆ ಈ ಹಾಂ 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 ರೀ.
ಅಂಬ್ಲಿ ಗುಂಡಾಲಿ ಅಂತಾವ್ರಿ, ಸ್ವಾರಿ ಅಂತಾವ್ರಿ.
ಆಮೇಲೆ ಹಾಂ ಹಾಂ ಹಾಂ.
ಇದು ಸಾರಿಂಗ್ ಗುಂಡಾಲ್ ರೀ ಇದು. ಇವೆಲ್ಲ ಕೊಡ್ಪಾನ್ ರೀ ನಾವು ಇರೋವು, ನಾವು ಉಣ್ಣವೆಲ್ಲ ದಬರಿ ಅವು, ದಬರಿಗಳ್ರಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಈ ಕಡೆ ಇಲ್ಲೇ ಅಂದ್ರೆ ಇಲ್ಲಿ ಮುಂದೆ
ಇದು ನಾವು ಇಲ್ಲೇ ವಾಸ ಮಾಡೋದ್ರಿ. ಮಳೆ ಪಳೆ ಬಂದ್ರೆ ಇಲ್ಲೇ ಇರ್ತಾವ್ರಿ, ಮಕ್ಕಂತಾವಿ. ಮರಿ ಎಲ್ಲ ನಮ್ಮ ಮಕಾನ ಅದ ರೀ.
ಮಳಿ ಗಿಳಿ ಬಂದ್ರೆ ಇಲ್ಲೇ ಮಕ್ಕಳದ್ರಿ ಒಳಗ.
ನಮ್ಮ ಸಾಮಾನ ಇರೋವು.
ಹ್ಞೂ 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 ಹ್ಞೂ
ಆಮೇಲೆ ಕಡೆಗೆ ಅಲ್ಲಿ ನಮ್ಮ ಮರಿ ನುಚ್ಚು ಹೊಟ್ಟು ಅಲ್ಲೆಲ್ಲ ಇಕ್ಯಂತಾವ್ರಿ.
ಹ್ಞೂ ಹ್ಞೂ ಹ್ಞೂ. ಹ್ಞೂ ರೀ. ಇಲ್ಲೇ.
ಇಕ್ಯಂದು ಇಲ್ಲೇ ಮಳೆ ಬಂದ್ರೆ ಇಲ್ಲೇ ಇರ್ತಾವ್ರಿ. ಮಳೆ ಬಿಡತಿ ಮತ್ತೆ ಕುರಿತಲ್ಲಿ ಮಕ್ಕಂತಾವ್ರಿ.
ಹ್ಞೂ ರೀ. ಎಲ್ಲ ಗ್ಯಾಸ್ ಗೀಸ್ ಏನಿಲ್ಲ, ಎಲ್ಲ ಇವಾಗ ಕಟ್ಟಿಗೆ ಕಟ್ಟಿಗೆ ಹಚ್ಚೋದು, ಒಲಿ ಒಲಿ ಮೇಲೆ ಅಡ್ಗೆ ಮಾಡೋದಲ್ರಿ.
ಗ್ಯಾಸ್ ಅಲ್ರಿ ನಮ್ಮ ಕಟ್ಟಿಗೆ ಇವ ಒಲಿ.
ಹ್ಞೂ ಹ್ಞೂ.
ಹ್ಞೂ ಹ್ಞೂ ರೀ, ಹ್ಞೂ ರೀ.
ಓಕೆ, ಇವತ್ತು ಏನು ಮಾಡಿರಿ ಅಡ್ಗೆ?
ಇವತ್ತು ಅಡ್ಗಿನ ಉಪ್ಪಿಟ್ಟು ತರ್ಸೇವ್ರಿ, ಇವತ್ತು ಮಾಡಿಲ್ಲ ರೀ.
ಹಾಂ
ಕುರಿ ಕೂಲ್ದಾಗ ಕಟ್ ಮಾಡೋದು ಸಲುವಾಗಿ ಉಪ್ಪಿಟ್ಟು ತರ್ಸೇವ್ರಿ ಮನಿದ್ದ.
ಹಾಂ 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 ರೀ.
ಅದನ್ನ ಉಪ್ಪಿಟ್ಟು ತಿಂದು ಎಲ್ಲರೂ ಕುರಿ ಕದರ್ಸೇವ್ರಿ.
ಹ್ಞೂ ರೀ.
ಮತ್ತು ಮನಿದ್ದ ತರಿಸ್ತೇವ್ರಿ, ನಾಳಿದ್ದ ಅಡುಗೆ ಮಾಡ್ತಾವ್ರಿ.
ಈ ಮತ್ತೆ ಊಟ ಎಷ್ಟು ಗಂಟೆಗೆ ರೀ?
2 ಗಂಟೆಗೆ ರೀ ಊಟ.
ಡೈರೆಕ್ಟ್ ಊಟ 2 ಗಂಟೆಗಲ್ರಿ?
ಹ್ಞೂ, ಡೈರೆಕ್ಟ್ ಊಟ 2 ಗಂಟೆಗೆ ರೀ.
ಸರಿ ರೀ, ಓಕೆ ರೀ. ಇಲ್ಲಿ ನೋಡ್ರಿ, ಇಲ್ಲಿ ಹನುಮಂತಣ್ಣಾರ. ಹನುಮಂತಣ್ಣಾರ, ಕುರಿ ಹಾಲು ಕರಿಯಾಕತ್ತೀರಿ?
ಹೇಳ್ರಿ. ಹ್ಞೂ ರೀ.
ಓಕೆ.
ನಾಯಿಗೆ ನಮಗೆ ಬೇಕಲ್ರಿ, ಅದಕ್ಕೆ ಕರೆದು.
ಹ್ಞೂ ರೀ. ನಾಯಿಗೂ ಇದನ್ನ ಕುಡಿಸ್ತೀರೇನಲ್ಲ ನೀವು?
ಹ್ಞೂ ರೀ, ಬೇಕು ರೀ.
ಚಾಗಿ ಮಾಡ್ಕೊಳಕ್ಕೂ?
ಹ್ಞೂ, ಎಲ್ಲದಕ್ಕೆ ಬೇಕು ರೀ ಇದು.
ಹ್ಞೂ ರೀ. ಈಗ ಒಂದ್ ಸತಿ ಕರೆದ್ರ ಒಂದ್ ಕುರಿ ನಿಮಗೆ ಅಂದ್ರ ಮರಿಗ್ ಬಿಟ್ಟು ನೀವು ಒಂದ್ ಕುರಿ ಎಷ್ಟು ಕೊಡೋದ್ರಿ ಹಾಲು?
ಏ ಭಾಳ ಏನು ಕೊಡಲ್ಲ ರೀ, ಒಂದು ಅರ್ಧ ಕಾಲು ಲೀಟ್ರ್ ಕೊಡ್ಬೋದು ರೀ.
ಒಂದ್ ಕಾಲ್ ಲೀಟ್ರ್ ಇಲ್ಲ 700 ml ಲೆಕ್ಕಕ್ಕೆ ಕೊಡ್ತದ್ರಿ.
ಹ್ಞೂ ಹ್ಞೂ ಅಷ್ಟನ್ ರೀ. ಹ್ಞೂ, ಅಷ್ಟನ್ ರೀ. ಈ ಚಲೋದಂಗೆ
ಭಾರಿ ಪೌಷ್ಟಿಕಾಂಶ ಅಂತಲ್ರಿ ಕುರಿ ಹಾಲ್ನಾಗ.
ಏ ಭಾರಿ ಗಟ್ಟಿ ರೀ ಅದು ಹಾಲು.
ಆಡಿನ ಹಾಲ್ಕಿಂತಾನು ಚಲೋ ಅಂತಲ್ರಿ?
ಹ್ಞೂ, ಭಾರಿ ಗಟ್ಟಿ ರೀ ಅದು.
ಹ್ಞೂ ರೀ. ಓಕೆ. ಈಗ ನೀವು ಇದನ್ನ ನಾಯಿಗಾತು ನಿಮಿಗಾತು ಚಾಗಿ ಮಾಡಾಕ ಎದಕ್ಕರ?
ಹ್ಞೂ, ನಾಯಿಗೆ ರೀ, ನಮಗೆ ರೀ, ಚಾಕ್ ರೀ.
ಹಾ ಹಾ,
ಹ್ಞೂ, ಎಲ್ಲದಕ್ಕೆ ಬೇಕು ರೀ. ಈಗ ಗುರು ಗಬ್ಬದವ್ರಿ, ಸ್ವಲ್ಪ ಹಾಲು ಕಮ್ಮಿ ಆಗ್ಯಾವ. ಅವಾಗ ಭಾಳ ಹಾಲು ಹಿಂಡವ್ರಿ.
ಹೌದು ಹೌದ್ರಿ. ಈಗ ನೀವು ಟೋಟಲ್ ಎಷ್ಟು ಕರ್ಕಂತೀರಿ ಹಾಲು ಎಲ್ಲ ಸೇರಿ?
ಯಾವ 1 ಲೀಟ್ರ್ 2 ಲೀಟ್ರ್ ಕರ್ತೀವಿ ಅಷ್ಟನ್ ರೀ.
1 ಲೀಟ್ರ್ 2 ಲೀಟ್ರ್ ಆಕತ್ರಿ ಹೆಚ್ಚು ಕಮ್ಮಿ. ಹಾ ಹಾ ರೀ.
ಈಗ ಹಾಲು ಕಮ್ಮಿ ಆಗ್ಯಾವಲ್ಲ ರೀ. ಹಾಂ ರೀ, ನೋಡೈತೆ ಹಾಲು. ಅದು ಬಿಡ್ರಿ. ಹಾಲು ಕುಡಿ ಬರ್ರಿ ಸರ.
ಹಾಲು ಕುರಿ ಹಾಲು ಟೇಸ್ಟ್ ಮಾಡನ್ರಿ.
ಹ್ಞೂ, ಮಾಡಿರಿ, ಚಲೋ ಇರ್ತೈತೆ ರೀ ಹಾಲು.
ಓಕೆ, ಕೊಡ್ರಿ ಕೊಡ್ರಿ ಕೊಡ್ರಿ. ಸ್ನೇಹಿತರೆ, ಕುರಿ ಹಾಲು ಟೇಸ್ಟ್ ಮಾಡಾಕತ್ತಾನ ನೋಡ್ರಿ ಹನುಮಂತಣ್ಣರ.
ದವ್ರ ಕುಡಿತೀರೇನು ರೀ?
ಹಾಲು ಕುಡೀರಿ, ಕುರಿ ಹಾಲು ಚಲೋ ಇರ್ತೈತಿ ಅಂತ ಹೇಳ್ಯಾರ.
ಹಾಂ, ದಬ್ರ ಕೊಡ್ಲಿ ದಬ್ರಿನ.
ಓಕೆ, ಟೇಸ್ಟ್ ಮಾಡೋಣ. ಹಸಿ ಹಾಲು ಕುಡಿದ್ರೆ ಏನು ಪ್ರಾಬ್ಲಮ್ ಇಲ್ಲಲ್ರಿ?
ಏನಲ್ರಿ, ಭಾರಿ ತಾಕತ್ರಿ ಹಾಲದು.
ನಡೀತೈತಲ್ರಿ? ಹಾಂ, ಒಳ್ಳೇದಲ್ರಿ.
ಹ್ಞೂ, ಭಾರಿ ತಾಕತ್ರಿ.
ಹಸಿ ಹಾಲು ಕುಡಿದ್ರೆ ನಡೀತೈತಿ.
ಹ್ಞೂ ರೀ.
ಹಾಂ ಹಾಂ ರೀ. ಮೊದಲನೇ ಸತಿ ಹನುಮಂತಣ್ಣರ ಕುರಿ ಹಾಲು ಕುಡಿಯಾಕತ್ತಾನಿ. ಸ್ಮೆಲ್ ಏನಿರಲ್ಲ, ನಡೀತೈತಿ.
ಏನಲ್ಲ ತಾರಿ, ಕುಡ್ರಿ.
ಒಟ್ಟು ಕಣ್ಣು ಮುಚ್ಕೊಂಡ್ ಗಟ್ಟ ಗಟ್ಟ.
ಹ್ಞೂ, ಕುಡ್ರಿ.
ಕುರಿ ಅಂತಾರೆ, ಭಾರಿ ಪೌಷ್ಟಿ, ಭಾರಿ ಗಟ್ಟಿ ಮುಟ್ರಿ.
ಹ್ಞೂ ರೀ.
ನಾವು ಬೇರೆ ಕಲ ಅದನ್ನ ಊಟ ಮಾಡ್ತಾವ್ರಿ.
ಇಡೇ ಮಾಡಿ ಕುಡಿಯೋದು.
ಎಷ್ಟು ಒಂದು ಕಾಲ್ ಲೀಟ್ರ್ ಇತ್ರಿ ಇದು?
ಹ್ಞೂ, ಇರ್ಬೋದು ರೀ.
ಹಾಂ ಐತ್ರಿ ಐತ್ರಿ, ಕಾಲು ಲೀಟ್ರ್ ಐತ್ರಿ. ಈಗ ಅಲ್ಲಿಡ್ರಿ ಅಲ್ಲಿಡ್ರಿ. ಸರಿ, ಬಾಯ ನೀರು ಹಾಕ್ಯಂದು ಹೋಗ್ರಿ, ಕುಡಿದ್ರ ಕೊಡ್ರಿ ಅವ್ನು ಬಾಯಿ ಇದಾಕತ್ರಿ.
ಹ್ಞೂ.
ಬಾಯಿ ಅನ್ಕರ್ರಿ, ಗುರ್ಮಿನ ಒಣ ಆಗ್ತಾವ್ರಿ.
ಯಾ, ಅಂದ್ರೆ ಏನ್ ಗೊತ್ತ್ರಿ, ಆಡಿನ ಹಾಲ್ ನಂಗ ಇದು ಸ್ಮೆಲ್ ಇಲ್ಲ, ಸ್ಮೆಲ್ ಇಲ್ಲ, ಚಲೋ ಐತಿ.
ಜಿಡ್ಡು ಬರಲ್ಲ ರೀ ಇದು ಹಾಲು, ಮಂದ ಬಿಡ್ತಾರೆ.
ಅಲ್ಲಿ ಮರಿ ಹೊಡಿತಾರ.
ಸ್ನೇಹಿತರೆ, ಮರಿ ಬಿಟ್ಟಾರ ನೋಡ್ರಿ ಇಲ್ಲಿ ಅಣ್ಣಾರ. ಕಾರಣಾಂತರಗಳಿಂದ ಮರಿ ಬಿಟ್ಟಿರೋ ವಿಡಿಯೋ ಒಂದು ಸ್ವಲ್ಪ ಏನೋ ಸಮಸ್ಯೆ ಆಗಿ ಕಟ್ ಆತದ. ಸೊ ಆಲ್ರೆಡಿ ಮರಿ ಬಿಟ್ಟಾರೆ ಇಲ್ಲಿ ತೊಗೊಂಬಂದು. ಭಾರಿ ಚಲೋ ಬಂದಿತ್ತು ಮರಿ ಬಿಟ್ಟಿರೋ ಈಗ. ಎಲ್ಲ ಮರಿ ಬಂದು ನೋಡ್ರಿ, ಸಪ್ರೇಟ್ ಮಾಡಿದ್ರೆ ಈಗ ನೋಡ್ರಿ ಅಲ್ಲಿ ಹಿಂದಿಂದ ಬರಾಕತ್ತಾವ ಕುರಿ.
ಬರಲ್ಲ ಕುರಿಗೆ.
ಹೊಂಟ್ರ ಅಣ್ಣಾರ ಮೇಸಾಕ ಹೊಂಟ್ರಿ ಹನುಮಂತ ಅಣ್ಣಾರ?
ಹೌದ್ರಿ, ಹೊಂಟಿವ್ರಿ.
ಹೌದ್ರಿ?
ಹ್ಞೂ ರೀ, ಸಂಜೆ 7 ಗಂಟೆಗೆ ಬರ್ತಾವ್ರಿ ನಾವು ಒಳಗೆ.
ನಡ್ರಿ ನಾವು.
ಕಂಬಳಿ ತಗಂತೀರಿ?
ಹಾಂ, ಕಂಬಳಿ ತಾವಕಲ್ರಿ.
ಒಳ್ಳೆವ ನಮ್ಮ ಮುಂದಕ್ಕೆ ಹೋಗಿ ಹೊಂಟ್ರಿ.
ನೋಡ್ರಿ, ಇವ್ರು ಎಲ್ಲಾರು ಮದರ್ಸ್ ಹೊಂಟ್ರ ಮೇಯಾಕ, ಮಿಸ್ ಮಾಡಾಕತ್ತಾರ. ಮತ್ತ ಸಾಯಂಕಾಲ ಮಟ್ಟ ಕಾಯ್ಬೇಕು ಅವರಿಗೆ ಭೇಟಿ ಆಗಾಕ ಎಲ್ಲಾರು ಅಲ್ರಿ. ಸ್ನೇಹಿತರೆ, ಹೊಂಟಿ ನೋಡ್ರಿ ಇವತ್ತು ಕುರಿ ಮೇಯ್ಸಾಕ ಹನುಮಂತಣ್ಣರ ಜೊತೆಗೆ, ಆಮೇಲೆ ಗುಡಪ್ಪಣ್ಣರ ಜೊತೆಗೆ. ಭಾರಿ ಖುಷಿ ಅನ್ಸಾಕತೈತಿ. ಶುರು ಆತ್ ಇವತ್ತು ನಮ್ಮ ಕುರಿ ಮೇಯ್ಸ ಜರ್ನಿ ಇಲ್ಲಿಂದ.